ಸಾಮಾನ್ಯವಾಗಿ ಈ ಕೋಮು ಸಂಘರ್ಷಗಳು ಹೇಗಾಗ್ತವೆ ಅಂತಂದರೆ, ಅದಕ್ಕೆ ಅಂತ ಒಂದಷ್ಟು ಜನ ಇರ್ತಾರೆ. ಅವ್ರ ಉದ್ದೇಶನೇ ಈ ಕೋಮು ಸಂಘರ್ಷವನ್ನು ಉಂಟು ಮಾಡೋದು. ಸಂಘಟನೆಗಳಿರ್ತಾರೆ, ಜನ ಇರ್ತಾರೆ. ಅಂಥವ್ರನ್ನ ಹತ್ತಿಕ್ಕಿದ್ರೆ, ಹದ್ದು ಬಸ್ತಿನಲ್ಲಿಟ್ಟರೆ ಈ ಕೋಮು ಸಂಘರ್ಷ ಆಗೋದು ತಡೆಯುತ್ತೆ. ಆ ಥರದ ಕೆಲಸವನ್ನು ಸರ್ಕಾರ ಮಾಡಿದೆಯಾ?
ಜೊತೆಗೆ ಪರ್ಟಿಕ್ಯುಲರ್ ಆಗಿ ಹೇಳಿದರು, ಬಜರಂಗದಳ ಸೇರಿದಂತೆ ಕೋಮುವಾದಿ ಸಂಘಟನೆಗಳನ್ನ ನಾವು ನಿಷೇಧ ಮಾಡ್ತೀವಿ ಅಂತ ಹೇಳಿದರು. ಇದು ಚುನಾವಣಾ ಪೂರ್ವದಲ್ಲಿ ಚರ್ಚೆ ಆಗಿತ್ತು, ಚರ್ಚೆ ಆಗಿದ್ದಂಥ ವಿಷಯ, ಜನರ ಮಧ್ಯೆ ಚರ್ಚೆ ಆಗಿದ್ದಂಥ ವಿಷಯ.
ಹ್ಮ್
ಈ ಚರ್ಚೆ ಆದ ನಂತರವೂ ಕೂಡ ಈ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತಂದ್ರೆ ಅದನ್ನ ಜನ ಒಪ್ಪಿದ್ದಾರೆ ಅಂತ ಅರ್ಥ. ಆ ಆ ಪಾಯಿಂಟ್ ಅನ್ನು ಜನ ಒಪ್ಪಿದ್ದಾರೆ ಅಂತ ಅಂತ ಅರ್ಥ.
ಹೌದು.
ಅದು ಇಲ್ಲಿವರೆಗೂ ಕೂಡ ಅದನ್ನು ನಿಷೇಧ ಮಾಡುವಂತ, ಅದನ್ನು ಹತ್ತಿಕ್ಕುವಂತ ಕೆಲಸವನ್ನು ಮಾಡಿಲ್ಲ. ರೆಹಮಾನ್ ಕೊಲೆ ಆಯಿತು. ರೆಹಮಾನ್ ಅನ್ನುವಂಥವನು ಅಮಾಯಕ ಮುಸ್ಲಿಂ ಯುವಕ, ಗೊತ್ತ ಅವನು ಯಾಕೆ ಕೊಲೆ ಆದ ಅನ್ನುವಂತೆಲ್ಲ ಗೊತ್ತು ನಮಗೆ. ಒಬ್ಬ ಅವರ ಈ ಆರೋಪಿಗಳ ಮನೆಯ ತಂದೆಗೆ, ಆ ಆರೋಪಿಯ ತಂದೆಗೆ ರಕ್ತದಾನವನ್ನು ಮಾಡಿದಂಥ ಒಬ್ಬ ಯುವಕನನ್ನ ಅದೇ ಆರೋಪಿ ಕೊಲೆ ಮಾಡ್ತಾನೆ, ಆ ಯುವಕ ಕೊಲೆ ಮಾಡ್ತಾನೆ. ಈ ರೀತಿಯ ಒಂದು ಕೆಟ್ಟದಾದಂಥ ಕೊಲೆಯನ್ನ ಅಥವಾ ಆ ರೀತಿಯ ಒಂದು ಅಮಾನವೀಯವಾದಂಥ ಕೃತ್ಯವನ್ನು ಮಾಡಿದ್ರು. ಆನಂತರ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು, ನೀವು ಆ ಪ್ರಕರಣವನ್ನು, ಸರ್ಕಾರ ಆ ಪ್ರಕರಣವನ್ನು ಗಂಭೀರವಾಗಿ ತಗೋಬೇಕು, ಕೋಕಾ ಆಕ್ಟ್ ಹಾಕಬೇಕು ಅಂತ ಹೇಳಿದರು.
ಹ್ಮ್
ಕೋಕಾ ಆಕ್ಟನ್ನು ಹಾಕಿದ್ರು ಸರ್ಕಾರ. ಯಾವಾಗ ಹಾಕಿದ್ರು ಅಂತಂದ್ರೆ ತೊಂಬತ್ತು ದಿವಸಗಳು ಮೀರಿದ ನಂತರ ಹಾಕಿದ್ರು ಕೋಕಾ ಆಕ್ಟನ್ನು. ಕೋಕಾ ಆಕ್ಟ್ ಹಾಕ್ ಹಾಕ್ದಂಗೂ ಆಗಬೇಕು, ಅದು ಜಾರಿನೂ ಆಗಬಾರ್ದು.
ಹ್ಮ್
ಆ ರೀತಿ ಆ ಬಜರಂಗ ದಳದ ಯುವಕರು ಯಾರಿದ್ದಾರೆ, ರೆಹಮಾನನ್ನ ಕೊಲೆ ಮಾಡಿದಂಥ ಅಮಾಯಕ ರೆಹಮಾನನ್ನ ಕೊಲೆ ಮಾಡಿದಂಥ ಯುವಕರು ಯಾರಿದ್ದಾರೆ, ಅವರ ಮೇಲೆ ಕೋಕಾ ಆಕ್ಟನ್ನು ಹಾಕಿ ನ್ಯಾಯಾಲಯದ ರಿಜೆಕ್ಟ್ ಮಾಡೋ ರೀತಿಯಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನ ಈ ಸರ್ಕಾರ ಮಾಡುತ್ತೆ.
ಹ್ಮ್
ನ್ಯಾಯಾಲಯದ ರಿಜೆಕ್ಟ್ ಮಾಡುತ್ತೆ. ಯಾಕೆ ರಿಜೆಕ್ಟ್ ಮಾಡುತ್ತೆ ಅಂದರೆ ಅದಕ್ಕೆ ಕಾನೂನು ಪ್ರಕಾರ ರಿಜೆಕ್ಟ್ ಆಗಲೇಬೇಕದು.
ಹ್ಮ್
ಆ ರೀತಿ ಕೋಕಾ ಆಕ್ಟನ್ನು ಹಾಕಿದ್ದಾರೆ. ಅಥವಾ ದನಕ್ಕಿಂತ ಮನುಷ್ಯನ ಜೀವ ಏನಿದೆ, ಪ್ರಾಣ ಏನಿದೆ, ಅದು ಅದಕ್ಕಿಂತ ನಗಣ್ಯನ, ಅದಕ್ಕಿಂತ ಕೀಳು ಮಟ್ಟದ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ದನ ಇಂಪಾರ್ಟೆಂಟಾ, ಮನುಷ್ಯ ಇಂಪಾರ್ಟೆಂಟಾ ಅನ್ನುವಂಥದ್ದು ಅನ್ನುವಂಥ ಚರ್ಚೆ ಅನ್ನುವಂಥದ್ದು ಬೇಸಿಕ್ ಇದು ಪ್ರಶ್ನೆ ಇದು. ಈಗ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂಥ ಶೂಟೌಟ್ ಏನಿದೆ, ದನ ಸಾಗಾಟಗಾರರ ಮೇಲೆ ಶೂಟೌಟ್ ಏನಿದೆ, ಅದು ತೀರಾ ಕಾನೂನು ಬಾಹಿರವಾಗಿರುವಂಥದ್ದು. ಅದ್ರ ಮೇಲೆ ಈ ಕೂಡ ನ್ಯಾಯಾಂಗ ತನಿಖೆ ಆಗಲಿ, ಅದರ ಹಿನ್ನೆಲೆಯಲ್ಲಿ ಮಾನವ ಹಕ್ಕುಗಳ ಆಯೋಗ ತನಿಖೆ ಆಗಲಿ ಯಾವುದು ಕೂಡ ನಡೆದಿಲ್ಲ. ಕೊರಗಜ್ಜ ನಡಿಗೆ ಅಲ್ಲಿಗೆ ಚಕ್ರವರ್ತಿ ಸೂಲಿಬೆಲೆ ಒಂದು ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ತಡೆಯುವಂಥ ಕೆಲಸವನ್ನು ಯಾರು ಮಾಡಬೇಕಾಗಿತ್ತು?
ಅಫ್ಕೋರ್ಸ್ ಸ್ಥಳೀಯ ಆಡಳಿತ ಮಾಡಬೇಕು, ಸರ್ಕಾರ ಮಾಡಬೇಕು, ಪೊಲೀಸರು ಮಾಡಬೇಕು.
ಸರ್ಕಾರ ಸರ್ಕಾರಗಳು ಮಾಡಬೇಕಾಗಿತ್ತು ಸರ್ಕಾರಗಳು ಮಾಡಬೇಕಾಗಿತ್ತು, ಮಾಡಿಲ್ಲ. ಭಾಷಣ ಮಾಡ್ಲಿಕ್ಕೆ ಬಿಟ್ಟರು. ಆನಂತರ ಹಲವಾರು ದೇವಸ್ಥಾನಗಳಿಗೆ ನಮ್ಮ ನಡಿಗೆ ಅಂತೇಳಿ ಯಾಕೆ ಮಾಡಬೇಕು ಅವರು? ಅದನ್ನು ಹಿಂದುತ್ವ ಸಂಘಟನೆಗಳು ಯಾಕೆ ಆಯೋಜನೆ ಮಾಡಬೇಕು? ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಸರ್ಕಾರಗಳು ಯಾಕೆ ಮಾಡಲ್ಲ? ದ್ವೇಷ ಭಾಷಣವನ್ನು ನಿಲ್ಲಿಸುವಂಥದ್ದು ಸರ್ಕಾರದ ಸಾಂವಿಧಾನಿಕ ಜವಾಬ್ದಾರಿ.
ಹೌದು,
ಇದನ್ನು ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳಿದೆ. ಇದೇನು ನಾವು ಹೋರಾಟಗಾರರು, ಪತ್ರಕರ್ತರು, ಚಿಂತಕರು, ಸಾಹಿತಿಗಳು ಹೇಳಿದ್ದನ್ನು ಸರ್ಕಾರ ಕೇಳಬೇಕಾಗಿಲ್ಲ, ಬೇಡ. ಸುಪ್ರೀಂ ಕೋರ್ಟ್ ಹೇಳಿದೆ, ದ್ವೇಷ ಭಾಷಣಗಳನ್ನು ನಿಲ್ಲಿಸುವಂಥದ್ದು ಸ ರಾಜ್ಯ ಸರ್ಕಾರಗಳ ಜವಾಬ್ದಾರಿ, ನೀವು ನಿಲ್ಲಿಸಿ ಅಂತ ಹೇಳಿ ನೂರಾರು ಬಾರಿ ಹೇಳಿದೆ, ಹತ್ತಾರು ಬಾರಿ ಹೇಳಿದೆ.
ಅಫ್ಕೋರ್ಸ್ ಕೋಮು ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾದ್ರೆ ರಾಜ್ಯ ಸರ್ಕಾರ ಕರ್ತವ್ಯ ಅಂದರೆ
ಸರ್ಕಾರ ಸರ್ಕಾರ ಏನ್ ಮಾಡ್ತಿದೆ? ಸರ್ಕಾರ ಏನ್ ಮಾಡ್ತಾ ಇದೆ?
ದ್ವೇಷ ಭಾಷಣಗಳಿಗೆ ಜಾಮೀನು ಸಿಗಬಾರ್ದು, ಸ್ಟೇ ಸಿಗಬಾರ್ದು, ಸ್ಟೇ ವೆಕೆಟ್ ಆಗಬೇಕು ಅಂತೇಳಿ. ಯಾವ ಪ್ರಕರಣದಲ್ಲೂ ಕೂಡ ಸರ್ಕಾರ ನಮಗೆ ಸಹಕಾರ ನೀಡ್ತಾ ಇಲ್ಲ.
ನಮಸ್ಕಾರ Vartha Bharati ಯ ವೀಕ್ಷಕರಿಗೆ. ಈ ವಿಶೇಷ ಸರಣಿಗೆ ಅಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿರೋದ್ರಿಂದ ಈ ಎರಡೂವರೆ ವರ್ಷದಲ್ಲಿ ಸರ್ಕಾರ ಏನು ಮಾಡಿದೆ, ಏನು ಮಾಡಿಲ್ಲ ಅಂತ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೋಮುದ್ವೇಷ ಅಥವಾ ಕೋಮು ಸಂಘರ್ಷ ಕಮ್ಮಿ ಆಗಿದೆಯಾ ಇಲ್ವಾ, ಅದೇ ರೀತಿ ಕೋಮು ಸಾಮರಸ್ಯ ಹೆಚ್ಚಾಗಿದೆಯಾ ಇಲ್ವಾ, ಸರ್ಕಾರ ಏನು ಕ್ರಮ ಕೈಗೊಂಡಿದೆ, ಸರ್ಕಾರ ಸರಿಯಾಗಿ ನಡ್ಕೊಳ್ತಿದೆಯಾ ಇಲ್ವಾ, ಇವೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಅದನ್ನು ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ Naveen Soorinje ಅವರು ಇದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ Naveen Soorinje ಅವರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ನಾನು ಧರಣೀಶ್ ಬೂಕನಕೆರೆ. ನವೀನ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಗೇನು ಅನಿಸುತ್ತೆ, ಈ ಸರ್ಕಾರ ಬಂದ ಮೇಲೆ ಕೋಮು ಸಂಘರ್ಷಗಳು ಕಮ್ಮಿ ಆಗಿವೆ ಅಂತ ಅನ್ನಿಸ್ತೀಯಾ?
ಇಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಸರ್ಕಾರ ಬಂದ ನಂತರ ಅಥವಾ ಅದಕ್ಕಿಂತ ಮೊದಲಿದ್ದಂತಹ ಸರ್ಕಾರ ಇದ್ದಾಗಿನ ವ್ಯವಸ್ಥೆಗೂ ಈಗಿನ ವ್ಯವಸ್ಥೆಗೆ ಏನು ಹೆಚ್ಚು ವ್ಯತ್ಯಾಸಗಳಿಲ್ಲ.
ಹ್ಞೂ
ಘಟನೆಗಳು ಅದೇ ರೀತಿ ಇದೆ. ಯಾವ ರೀತಿ ಕೋಮು ಸಂಘರ್ಷಗಳು ನಡೀತಾ ಇದ್ದೋ ಅದು ಆಗಿನ ಅಂಕಿಅಂಶಗಳು ಯಾವ ರೀತಿ ಇತ್ತು, ಮಾರಲ್ ಪೊಲೀಸಿಂಗ್ ಅಂಕಿಅಂಶಗಳು ಅಥವಾ ಕೋಮು ಗಲಭೆಯ ಅಂಕಿಅಂಶಗಳು, ಪೊಲೀಸರ ಪಕ್ಷಪಾತಿ ಧೋರಣೆಗಳು, ಇವೆಲ್ಲವೂ ಆವಾಗ ಯಾವ ರೀತಿ ಇತ್ತೋ ಅದೇ ರಿಪೋರ್ಟ್ ಈಗಲೂ ಇದೆ, ಅದೇ ರೀತಿ ಇದೆ.
ಹ್ಞೂ
ಆದರೆ ಒಂದು ಏನು ಅಂತಂದರೆ, ಅದನ್ನು ಹಿಂದೆ ಅದನ್ನು ಸರ್ಕಾರ ಸಮರ್ಥನೆ ಮಾಡ್ಕೊಳ್ತಾ ಇತ್ತು, ಆಗಿನ ಸರ್ಕಾರ ಅದನ್ನು ಸಮರ್ಥನೆ ಮಾಡ್ಕೊಳ್ತಾ ಇತ್ತು.
ಹ್ಞೂ ಹ್ಞೂ
ಬಿ ಜೆ ಪಿ ಸರ್ಕಾರ ಅಥವಾ B J P J D S ಮೈತ್ರಿ ಸರ್ಕಾರ ಇದ್ದಾಗ ಈ ರೀತಿಯ ಕೋಮು ಗಲಭೆಗಳು, ಮಾರಲ್ ಪೊಲೀಸಿಂಗನ್ನು ಸಮರ್ಥನೆ ಮಾಡ್ಕೊಳ್ತಾ ಇತ್ತು ಮತ್ತು ಆರೋಪಿಗಳನ್ನು ರಕ್ಷಣೆ ಮಾಡ್ತಾ ಇತ್ತು. ಆದರೆ ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರ ಈ ಸರ್ಕಾರ ಏನಿದೆ ಅಥವಾ ಎರಡು ಸಾವಿರದ ಹದಿಮೂರರ siddaramaiah ಸರ್ಕಾರ ಏನಿದೆ, ಈ ಸ ಈ ಎರಡೂ ಸರ್ಕಾರಗಳು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೋಮುವಾದಿಗಳ ರಕ್ಷಣೆ ಆಗಿದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಮತ್ತು ಕೋಮುವಾದ ಮುಂದುವರೆದಿದೆ, ಆ ಗಲಾಟೆಗಳು, ಕೋಮು ಗಲ ಗಲಾಟೆಗಳು, ಮಾರಲ್ ಪೊಲೀಸಿಂಗ್ಗಳು ಹೆಚ್ಚಾಗಿಲ್ಲ ಅನ್ನುವಂಥದ್ದು, ಅಥವಾ ಆಗುವುದನ್ನು ತಡೀತಾ ಇದ್ದಾವೆ ತಕ್ಷಣಕ್ಕೆ ಅನ್ನುವಂಥದ್ದು.
ಹೆಚ್ಚಾಗಿಲ್ಲ ಅಷ್ಟೇ.
ಜೊತೆಗೆ ಜನಸಾಮಾನ್ಯರು ಪ್ರಶ್ನೆ ಕೇಳುವಂತಹ, ಜನಸಾಮಾನ್ಯರು ಅದನ್ನು ಪ್ರಶ್ನಿಸುವಂತಹ, ಅದಕ್ಕೆ ಸರ್ಕಾರ ಉತ್ತರ ಕೊಡುವಂತಹ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಜಾರಿಯಲ್ಲಿದೆ ಅನ್ನೋದಷ್ಟೇ ನಮಗೆ ಸಮಾಧಾನದ ವಿಷಯ. ಅದನ್ನು ಹೊರತುಪಡಿಸಿದ್ರೆ ಕೋಮು ಮನೋಭಾವನೆ ಏನಿದೆ, ಜನರಲ್ಲಿ ಇರುವಂಥ ಕೋಮು ಮನೋಭಾವನೆ ಇದೆ, ಅದನ್ನು ಕಡಿಮೆಗೊಳಿಸುವಲ್ಲಿ ಸರ್ಕಾರದ ಪಾತ್ರ ಏನೇನೂ ಇಲ್ಲ, ಏನೇನು ಸಾಲದಿಲ್ಲ.
ಹ್ಞೂ ಹೌದು. ನೋಡಿ, ಸಾಮಾನ್ಯವಾಗಿ ಈ ಕೋಮು ಸಂಘರ್ಷಗಳು ಹೇಗಾಗ್ತವೆ ಅಂತಂದರೆ, ಅದಕ್ಕೆ ಅಂತ ಒಂದಷ್ಟು ಜನ ಇರ್ತಾರೆ.
ಹೌದು
ಅವ್ರ ಉದ್ದೇಶನೇ ಈ ಕೋಮು ಸಂಘರ್ಷವನ್ನು ಉಂಟು ಮಾಡೋದು.
ಹೌದು
ಸಂಘಟನೆಗಳಿರ್ತಾರೆ, ಜನ ಇರ್ತಾರೆ. ಅಂಥವ್ರನ್ನ ಹತ್ತಿಕ್ಕಿದ್ರೆ, ಹದ್ದು ಬಸ್ತಿನಲ್ಲಿಟ್ಟರೆ ಈ ಕೋಮು ಸಂಘರ್ಷ ಆಗೋದು ತಡೆಯುತ್ತೆ.
ಆ ಥರದ ಕೆಲಸವನ್ನು ಸರ್ಕಾರ ಮಾಡಿದೆಯಾ?
ಆ ಥರದ ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ ಅಂತೇಳಿ ಚುನಾವಣಾ ಪೂರ್ವದಲ್ಲಿ ನಾವೆಲ್ಲರೂ ನಂಬಿದ್ವಿ, ಎಲ್ಲರೂ ನಂಬಿದ್ರು.
ಹ್ಮ್
ಸಮಾನತೆಯನ್ನು ಬಯಸುವಂತಹ ಜನಸಾಮಾನ್ಯರೆಲ್ಲರೂ ಕೂಡ ನಂಬಿದ್ರು. ಯಾಕೆ ಈ ಸರ್ಕಾರ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂತು ಅಂತಂದ್ರೆ, ಈ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಪ್ರಮುಖವಾದಂಥ ಅಂಶ ಇದ್ದಂಥದ್ದು ಚರ್ಚೆಯಾಗಿರುವಂಥದ್ದು, ಗ್ಯಾರಂಟಿಗಳಲ್ಲ, ಚರ್ಚೆ ಆಗಿರುವಂಥದ್ದು, ಹೆಚ್ಚು ಚರ್ಚೆ ಆಗಿರುವಂಥದ್ದು ಬಜರಂಗ ದಳ ಸೇರಿದಂತೆ ಕೋಮುವಾದಿ ಸಂಘಟನೆಗಳ ನಿಷೇಧ ಮಾಡ್ತೀವಿ ಅನ್ನುವಂಥ ಚುನಾ ಶಾಂತಿಯ ತೋಟ ಮಾಡ್ತೀವಿ.
ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹ್ಮ್
ಜೊತೆಗೆ ಪರ್ಟಿಕ್ಯುಲರ್ ಆಗಿ ಹೇಳಿದರು, ಬಜರಂಗ ದಳ ಸೇರಿದಂತೆ ಕೋಮುವಾದಿ ಸಂಘಟನೆಗಳನ್ನ ನಾವು ನಿಷೇಧ ಮಾಡ್ತೀವಿ ಅಂತ ಹೇಳಿದರು. ಇದು ಚುನಾವಣಾ ಪೂರ್ವದಲ್ಲಿ ಚರ್ಚೆ ಆಗಿತ್ತು, ಚರ್ಚೆ ಆಗಿದ್ದಂಥ ವಿಷಯ, ಜನರ ಮಧ್ಯೆ ಚರ್ಚೆ ಆಗಿದ್ದಂಥ ವಿಷಯ.
ಹ್ಮ್
ಈ ಚರ್ಚೆಯಾದ ನಂತರವೂ ಕೂಡ ಈ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತಂದ್ರೆ ಅದನ್ನ ಜನ ಒಪ್ಪಿದ್ದಾರೆ ಅಂತ ಅರ್ಥ. ಆ ಆ ಪಾಯಿಂಟ್ ಅನ್ನು ಜನ ಒಪ್ಪಿದ್ದಾರೆ ಅಂತ ಅಂತ ಅರ್ಥ.
ಹೌದು.
ಅದು ಇಲ್ಲಿವರೆಗೂ ಕೂಡ ಅದನ್ನು ನಿಷೇಧ ಮಾಡುವಂತಹ, ಅದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಮಾಡಿಲ್ಲ. ನಿಷೇಧ ಮಾಡೋಕ್ಕಾಗುತ್ತಾ ಅಂತಂದ್ರೆ ಅಷ್ಟು ಸುಲಭದಲ್ಲಿ ನಿಷೇಧ ಮಾಡ್ಲಿಕ್ಕೆ ಆಗೋದಿಲ್ಲ. ನಮಗೂ ಗೊತ್ತು ಗೊತ್ತು ಸರ್ಕಾರದಲ್ಲಿ ಅದಕ್ಕೆ ಆದಂಥ ಲಿಮಿಟೇಷನ್ಗಳಿದೆ. ಆದರೆ ರೆಹಮಾನ್ ಕೊಲೆ ಆಯಿತು. ರೆಹಮಾನ್ ಅನ್ನುವಂಥವನು ಅಮಾಯಕ ಮುಸ್ಲಿಂ ಯುವಕ, ಗೊತ್ತು ಅವನು ಯಾಕೆ ಕೊಲೆ ಆದ ಅನ್ನುವಂಥೆಲ್ಲ ಗೊತ್ತು ನಮಗೆ. ಒಬ್ಬ ಅವರ ಈ ಆರೋಪಿಗಳ ಮನೆಯ ತಂದೆಗೆ, ಆ ಆರೋಪಿಯ ತಂದೆಗೆ ರಕ್ತದಾನವನ್ನು ಮಾಡಿದಂತಹ ಒಬ್ಬ ಯುವಕನನ್ನ ಅದೇ ಆರೋಪಿ ಕೊಲೆ ಮಾಡ್ತಾನೆ, ಆ ಯುವಕ ಕೊಲೆ ಮಾಡ್ತಾನೆ. ಈ ರೀತಿಯ ಒಂದು ಕೆಟ್ಟದಾದಂಥ ಕೊಲೆಯನ್ನ ಅಥವಾ ಆ ರೀತಿಯ ಒಂದು ಅಮಾನವೀಯವಾದಂಥ ಕೃತ್ಯವನ್ನು ಮಾಡಿದ್ರು. ಆನಂತರ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು, ನೀವು ಆ ಪ್ರಕರಣವನ್ನು, ಸರ್ಕಾರ ಆ ಪ್ರಕರಣವನ್ನು ಗಂಭೀರವಾಗಿ ತಗೋಬೇಕು, ಕೋಕಾ ಆಕ್ಟ್ ಹಾಕಬೇಕು ಅಂತ ಹೇಳಿದರು. ಕೋಕಾ ಆಕ್ಟ್ ಅನ್ನ ಹಾಕಿದ್ರು ಸರ್ಕಾರ. ಯಾವಾಗ ಹಾಕಿದ್ರು ಅಂತಂದ್ರೆ ತೊಂಬತ್ತು ದಿವಸಗಳು ಮೀರಿದ ನಂತರ ಹಾಕಿದ್ರು ಕೋಕಾ ಆಕ್ಟ್ ಅನ್ನ. ಕೋಕಾ ಆಕ್ಟ್ ಅನ್ನ ಹಾಕಿ ಅದರ ಅದರ ಅದನ್ನ ಆ ಇದನ್ನ ಆ ಕೇಸನ್ನ ಮಂಗಳೂರಿಂದ ಮೈಸೂರಿನಲ್ಲಿರುವಂತಹ ವಿಶೇಷ ನ್ಯಾಯಾಲಯಕ್ಕೆ ಹಸ್ತಾಂತರವನ್ನು ಮಾಡ್ತಾರೆ. ನ್ಯಾಯಾಲಯ ವಿಚಾರಣೆ ಮಾಡುತ್ತೆ. ವಿಚಾರಣೆ ಮಾಡಿದ ನಂತರ ಸುದೀರ್ಘವಾಗಿ ಒಂದು ಆದೇಶ ಬರುತ್ತೆ. ಇವತ್ತು ಆದೇಶ ಅಪ್ಲೋಡ್ ಆಯ್ತು, ಇವತ್ತಾಯ್ತು ಅಪ್ಲೋಡ್ ಆಯ್ತು. ನಾನು ಇಡೀ ಆದೇಶವನ್ನು ಇವತ್ತು ತೆಗೆದು ನೋಡಿದೆ, ಇವತ್ತಷ್ಟು ಅದು ಕೈಗೆ ಸೇರಿದೆ, ಎಲ್ ಎಲ್ರಿಗೂ ಇವತ್ತು ಸಿಕ್ಕಿದೆ. ಸೊ ನನಗೂ ಇವತ್ತು ಸಿಕ್ತು. ಅದನ್ನು ಓದಿದಾಗ ಸರ್ಕಾರದ ವೈಫಲ್ಯ ಎಷ್ಟಿದೆ ಅಂತ ಹೇಳಿ ನಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ.
ಹ್ಮ್
ಕೋಕಾ ಆಕ್ಟ್ ಹಾಕ್ ಹಾಕ್ದಂಗೂ ಆಗಬೇಕು, ಅದು ಜಾರಿನೂ ಆಗಬಾರ್ದು.
ಹ್ಮ್
ಆ ರೀತಿ ಆ ಬಜರಂಗ ದಳದ ಯುವಕರು ಯಾರಿದ್ದಾರೆ, ರೆಹಮಾನನ್ನ ಕೊಲೆ ಮಾಡಿದಂಥ ಅಮಾಯಕ ರೆಹಮಾನನ್ನ ಕೊಲೆ ಮಾಡಿದಂಥ ಯುವಕರು ಯಾರಿದ್ದಾರೆ, ಅವರ ಮೇಲೆ ಕೋಕಾ ಆಕ್ಟ್ ಅನ್ನು ಹಾಕಿ ನ್ಯಾಯಾಲಯದ ರಿಜೆಕ್ಟ್ ಮಾಡೋ ರೀತಿಯಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನ ಈ ಸರ್ಕಾರ ಮಾಡುತ್ತೆ.
ಹ್ಮ್
ನ್ಯಾಯಾಲಯದ ರಿಜೆಕ್ಟ್ ಮಾಡುತ್ತೆ. ಯಾಕೆ ರಿಜೆಕ್ಟ್ ಮಾಡುತ್ತೆ ಅಂದ್ರೆ ಅದಕ್ಕೆ ಕಾನೂನು ಪ್ರಕಾರ ರಿಜೆಕ್ಟ್ ಆಗ್ಲೇಬೇಕದು.
ಹ್ಮ್
ಆ ರೀತಿ ಕೋಕಾ ಆಕ್ಟ್ ಅನ್ನು ಹಾಕಿದ್ದಾರೆ. ನೀಟಾಗಿ ಯಾವಾಗ ರೆಹಮಾನ್ ಕೊಲೆ ಆಯಿತೋ ಆವಾಗಲೇ ಇರುವಂಥ ಸಂಘಟನೆ ಯಾವುದು, ಅದರ ಹಿಂದೆ ಇದ್ದಂಥ ಸಂಘಟನೆ ಯಾವುದು, ಆ ಸಂಘಟನೆಯ ಹೆಸರು, ಆ ಸಂಘಟನೆ ಈ ಹಿಂದೆ ಮಾಡಿದಂತಹ ಪ್ರಕರಣಗಳು ಯಾವುದು, ಕೋಮುಗಲಭೆಗಳು ಯಾವ್ಯಾವುದು, ಎಷ್ಟು ಕೊಲೆಯನ್ನ ಮಾಡಿದ್ದಾರೆ, ರೆಹಮಾನ್ಗಿಂತ ಮೊದಲು ನಡೆಸಿದಂತಹ ಕೊಲೆಗಳು ಯಾವ್ಯಾವುದು, ಮತ್ತೆ ಆ ಆರೋಪಿಗಳ ಪಟ್ಟಿಯಲ್ಲಿರುವಂತಹ ರೌಡಿ ಶೀಟರ್ಗಳು ಯಾರ್ಯಾರು, ಇವು ಯಾವುದನ್ನೂ ಕೂಡ ಆರೋಪ ಪಟ್ಟಿಯಲ್ಲಿ ಪೊಲೀಸರು ದಾಖಲಿಸಿಲ್ಲ. ಅದು ದಾಖಲಿಸಿದ್ರೆ ನೀವು ಕೋಕಾ ಆಕ್ಟ್ ಅನ್ನ ಇನೋಕ್ ಮಾಡಿ, ಕೋಕಾ ಆಕ್ಟ್ ಅನ್ನ ಹಾಕಿ ಅಂತ ಅದಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡ್ರೆ ನ್ಯಾಯಾಲಯ ಕಾನೂನುಬದ್ಧವಾಗಿ ಇದು ಕೋಕಾ ಆಕ್ಟ್ ಹಾಕ್ಲಿಕ್ಕೆ ಬರುವುದಿಲ್ಲ ಅಂತೇಳಿ ನಾನು ರಿಜೆಕ್ಟ್ ಮಾಡಿದೆ. ಅದರಿಂದ ಇವತ್ತು ರೆಹಮಾನ್ ಕೊಲೆ ಮಾಡಿದಂಥ ಬಜರಂಗ ದಳದ ಕಾರ್ಯಕರ್ತರು ಯಾರಿದ್ದಾರೆ, ಭರತ್ ಕುಂಬ್ಳೆಯಲ್ಲೂ ಸೇರಿದಂತೆ ರೌಡಿ ಶೀಟರ್ಗಳು ಯಾರಿದ್ದಾರೆ, ಅವರೆಲ್ಲರ ಮೇಲೆ ಕೋಕಾ ಆಕ್ಟ್ ಅನ್ನ ರದ್ದು ಮಾಡಿದೆ, ವಾಪಸ್ ಕಳಿಸಿದೆ ವಾಪಸ್ ಕಳಿಸಿದೆ ಕೋರ್ಟು. ಇದು ಈ ಇದೇನು ಸೂಚಿಸ್ತದೆ ಅಂತಂದ್ರೆ ಸರ್ಕಾರ ಸರಿಯಾದ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ನೀವು ಬಜರಂಗ ದಳವನ್ನು ಬ್ಯಾನ್ ಮಾಡಿ ಅಂತ ಅನ್ನುವಂಥದ್ದು ಅಥವಾ ಬ್ಯಾನ್ ಮಾಡುವಂಥ ಧೈರ್ಯ ಸರ್ಕಾರಕ್ಕೆ ಇಲ್ಲದೆ ಇರ್ಬೋದು. ಆದರೆ ಅದನ್ನು ಹದ್ದು ಬಸ್ತಿನಲ್ಲಿಡುವಂಥ ಕೆಲಸವನ್ನ ನೀಟಾಗಿ ಮಾಡಿದರೆ ಬಹುಶಃ ಕೋಕಾ ಆ್ಯಕ್ಟನ್ನು ಇವತ್ತು ಹಾಕಿದ್ದಿದ್ರೆ ಬಹುಶಃ ಅಷ್ಟು ಬಜರಂಗ ದಳದ ಮೇಲೆ ಒಂದು ಒಂದು ರೀತಿಯ ಪರಿಣಾಮ ಬೀಳ್ತಾ ಇತ್ತು, ಮುಂದೆ ಕೋಮು ಗಲಭೆಯನ್ನು ಮಾಡಬಾರ್ದು ಅನ್ನುವಂಥದ್ದು ಬೀಳ್ತಾ ಇತ್ತು. ಈಗ ಅದು ಹಾಕಿರುವಂಥದ್ದು ಕೂಡ ವಿಫಲತೆ ವಿಫಲತೆ ಆಗಿರೋದ್ರಿಂದ ಇವತ್ತು
ನವೀನ್, ಏನಂದರೆ ಈಗ ನೋಡಿ, ಸರ್ಕಾರ ನೇರವಾಗಿ ಬಜರಂಗ ದಳವನ್ನು ನಿಷೇಧ ಮಾಡಲಿಕ್ಕೆ ಆಗದೇ ಇರ್ಬೋದು, ಯಾಕೆಂದರೆ ಅದು ಒಂದು ಸಂಘಟನೆ, ಅದಕ್ಕೆ ಪೂರಕವಾದಂಥ ದಾಖಲೆಗಳಿಲ್ದಿರ್ಬೋದು, ಹೊಂದಿಸ್ಕೊಳ್ಬೇಕು ಆ್ಯಕ್ಚುಲಿ, ಏನೋ ಇಲ್ಲದೆ ಇರಬಹುದು.
ಹೌದು ಹೌದೌದು
ಆದರೆ ತನ್ನ ಅಡಿಯಲ್ಲಿ ಕೆಲಸ ಮಾಡುವಂಥ ಪೊಲೀಸರನ್ನು, ಯಾಕೆಂದರೆ ಪೊಲೀಸ್ನಲ್ಲೂ ಕೂಡ ಕೋಮುವಾದಿ ಮನಸ್ಥಿತಿಯವರು ಇದ್ದಾರೆ, ಫೇರ್ ಆಗಿ ಇಲ್ಲದೆ ಇರುವಂಥವ್ರು ಇದ್ದಾರೆ, ಜಾತಿ ಮಾಡುವಂಥವ್ರು ಇದ್ದಾರೆ, ಭ್ರಷ್ಟರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಹೌದು
ಸೊ ಅಟ್ಲೀಸ್ಟು ಪೊಲೀಸ್ ವ್ಯವಸ್ಥೆಯನ್ನು ಸರಿಪಡಿಸುವಂತಹ, ಬಿಗಿಪಡಿಸುವಂಥ ಕೆಲಸವನ್ನು ಮಾಡಿದ್ರೂ ಕೂಡ ಸಮೋ ಕೋಮು ಸಂಘರ್ಷವನ್ನು ಕಂಟ್ರೋಲ್ ಮಾಡ್ಬೋದಿತ್ತಲ್ವ?
ಹೌದೌದು ನಾವು ನೋಡಿ ನೋಡಿ ನಾವು ಕಾಂಗ್ರೆಸ್ಸನ್ನು ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಸಮರ್ಥಿಸ್ಕೊಳ್ತೀವಿ. ಅದನ್ನು ಈಗಲೂ ಕೂಡ ಕಾಂಗ್ರೆಸ್ಸನ್ನು ಸಮರ್ಥಿಸ್ಕೊಳ್ತೀವಿ. ಯಾಕಂತಂದರೆ ಅದು ಕೋಮುವಾದಿ ಅಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತು ನಾವಾಗಲೇ ಹೇಳಿದಂತೆ ಕೋಮು ಗಲಭೆಗಳನ್ನು ವಿಸ್ತರಿಸಲಿಕ್ಕೆ ಬಿಡಲ್ಲ, ತಡೆಯುವಂಥ ಕೆಲಸವನ್ನು ಮಾಡುತ್ತೆ ಅನ್ನೋ ಧೈರ್ಯಕ್ಕಾಗಿ ನಾವು ಅದನ್ನು ಸಮರ್ಥಿಸ್ಕೊಳ್ತೀವಿ.
ಹ್ಞೂ
ಆದರೆ ಒಂದು ಕಡೆಯಲ್ಲಿ ಪೊಲೀಸರು ಮತ್ತು ಸರ್ಕಾರ ಕೋಮು ಕೋಮು ಗಲಾಟೆಗಳನ್ನು, ಮೊರಲ್ ಪೊಲೀಸ್ಗನ್ನು ನಿಲ್ಲಿಸ್ತಾರೆ. ಮತ್ತೊಂದು ಕಡೆಯಲ್ಲಿ ನೀವು ಹೇಳಿದ ರೀತಿಯಲ್ಲಿ ಸರ್ಕಾರನೇ, ಪೊಲೀಸರೇ ಸಮವಸ್ತ್ರವನ್ನು ಹಾಕಿಕೊಂಡು ಹಿಂದುತ್ವವನ್ನು ಜಾರಿ ಮಾಡುವಂಥ ಕೆಲಸವನ್ನು ನಿಧಾನಕ್ಕೆ ಮಾಡ್ತಾರೆ.
ಹ್ಞೂ
ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇತ್ತು. ಆಗ ಈಗಿನಕ್ಕಿಂತ ಹೆಚ್ಚು ಸಿದ್ದರಾಮಯ್ಯ ಅವರು ಸ್ಟ್ರಾಂಗ್ ಆಗಿದ್ರು ಜಾತ್ಯತೀತದ ವಿಷಯದಲ್ಲಿ, ಸಿದ್ಧಾಂತದ ವಿಷಯದಲ್ಲಿ ಹೆಚ್ಚು ಬದ್ಧತೆಯನ್ನು ತೋರಿಸಿದಂಥ ಕಾಲದಲ್ಲಿ ಶೃಂಗೇರಿಯಿಂದ ಇದು ಆಗುಂಬೆ ಘಾಟಿಯಲ್ಲಿ ಒಬ್ಬ ಹುಡುಗ ಒಂದು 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 ಟೆಂಪೋದಲ್ಲಿ ದನದ ದನವನ್ನು ಸಾಗಾಟ ಮಾಡ್ತಿದ್ದ ಸಂದರ್ಭದಲ್ಲಿ ಎ ಎನ್ ಎಫ್ ಪೊಲೀಸರು ಅವನ ಮೇಲೆ ಗುಂಡನ್ನು ಹಾರಿಸ್ತಾರೆ.
ಹೌದು.
ಇದು ಎರಡ್ ಸಾವಿರದ ಹದಿಮೂರರ ಸರ್ಕಾರದಲ್ಲಿ, ಆ ಅವಧಿಯ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆಯಿತು. ದನ ಸಾಗಾಟಗಾರರ ಮೇಲೆ ಗುಂಡು ಹಾರಾಟ, ಕಬೀರ್ ಅನ್ನುವಂಥ ಒಬ್ಬ ಅಮಾಯಕ ಯುವಕನನ್ನ ಗುಂಡಿಕ್ಕಿ ಕೊಲ್ತಾರೆ ಅವರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ಮಂಗಳೂರಿನ ಮಂಗಳೂರಿನ ಪುತ್ತೂರು ಭಾಗದಲ್ಲಿ, ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೋ ಸಾಗಾಟ ಮಾಡ್ತಾ ಇದ್ದಂತಹ ಒಬ್ಬ ಒಬ್ಬರ ಮೇಲೆ ಗುಂಡು ಹಾರಾಟವನ್ನ ಪೊಲೀಸರು ಮಾಡ್ತಾರೆ. ಆ ನಂತರದ ಬೆಳವಣಿಗೆಯನ್ನು ನಾವು ನೋಡಿದರೆ ಪೊಲೀಸರು ಮತ್ತು ಹಿಂದುತ್ವ ಸಂಘಟನೆಗಳು ಒಟ್ಟಾಗಿ, ಅರುಣ್ ಪುತ್ತಿಲ ಒಟ್ಟಾಗಿ ಆ ಕಾರ್ಯಾಚರಣೆಯನ್ನು ಮಾಡುವಂಥದ್ದು ನಮಗೆ ವಿಡಿಯೋದಲ್ಲಿ ಕಾಣುತ್ತೆ. ಈ ರೀತಿ ಗುಂಡು ಹಾರಿಸುವಂಥ ಅವಶ್ಯಕತೆ ಪೊಲೀಸರಿಗೆ ಏನಿತ್ತು?
ಹ್ಞೂ
ದನ ಸಾಗಾಟ ಅನ್ನುವಂಥದ್ದೇನು ಭಯೋತ್ಪಾದನೆಯ?
ಹ್ಞೂ
ಅಥವಾ ದನಕ್ಕಿಂತ ಮನುಷ್ಯನ ಜೀವ ಏನಿದೆ, ಪ್ರಾಣ ಏನಿದೆ, ಅದು ಅದಕ್ಕಿಂತ ನಗಣ್ಯನ, ಅದಕ್ಕಿಂತ ಕೀಳು ಮಟ್ಟದ್ದ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ.
ಹ್ಞೂ
ದನ ಇಂಪಾರ್ಟೆಂಟಾ, ಮನುಷ್ಯ ಇಂಪಾರ್ಟೆಂಟಾ ಅನ್ನುವಂಥದ್ದು ಅನ್ನುವಂಥ ಚರ್ಚೆ ಅನ್ನುವಂಥದ್ದು ಬೇಸಿಕ್ ಇದು ಪ್ರಶ್ನೆ ಇದು. ಇದನ್ನ ಪೊಲೀಸರು ಅರ್ಥ ಮಾಡಿಕೊಳ್ಳದೆ ಇದ್ರೆ ಹಿಂದುತ್ವ ಸಂಘಟನೆಗಳು ನಿಲ್ಲಿಸುವುದಕ್ಕಿಂತ ಮೊದಲೇ ನಾವೇ ನಿಲ್ಸೋಣ, ಅನ್ನುವಂಥ ಧೋರಣೆ ಏನಿದೆ, ಹಿಂದುತ್ವ ಸಂಘಟನೆಗಳು ಮಾರಲ್ ಪೊಲೀಸಿಂಗ್ ಮಾಡೋದಕ್ಕಿಂತ ಮುಂಚೆ ನಾವೇ ಮಾಡಿಬಿಡೋಣ ಅದನ್ನ ಅನ್ನುವಂಥ ಧೋರಣೆಗಳೇನಿದೆ, ಇದು ಇವತ್ತು ಆತಂಕಕ್ಕೆ ಒಳಪಡಿಸುವಂಥದ್ದು. ನೇರವಾಗಿ ಸರ್ಕಾರವೇ ಹಿಂದುತ್ವದ ಜಾರಿಯನ್ನು ಮಾಡುವಂಥದ್ದು ಇದು ಅದಕ್ಕಿಂತಲೂ ಅಪಾಯಕಾರಿಯಾಗಿರುವಂಥದ್ದು. ಅದನ್ನು ಕೇಳುವವರೇ ಇಲ್ಲ. ಈಗ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಂಥ ಶೂಟೌಟ್ ಏನಿದೆ, ದನ ಸಾಗಾಟಗಾರರ ಮೇಲೆ ಶೂಟೌಟ್ ಏನಿದೆ, ಅದು ತೀರಾ ಕಾನೂನು ಬಾಹಿರವಾಗಿರುವಂಥದ್ದು. ಅದ್ರ ಮೇಲೆ ಈ ಕೂಡ ನ್ಯಾಯಾಂಗ ತನಿಖೆ ಆಗಲಿ, ಅದರ ಹಿನ್ನೆಲೆಯಲ್ಲಿ ಮಾನವ ಹಕ್ಕುಗಳ ಆಯೋಗ ತನಿಖೆ ಆಗಲಿ ಯಾವುದು ಕೂಡ ನಡೆದಿಲ್ಲ. ಯಾಕೆ ಶೂಟೌಟ್ ಆಯಿತು, ಅವರಲ್ಲಿ ಪರ್ಮಿಷನ್ ಇತ್ತ, ಅದು ಕೂಡ ಶೂಟೌಟ್ ಮಾಡಿರುವಂಥದ್ದು ಅಥವಾ ಓಡಿ ಹೋದಾಗ ಮಾಡಿರುವಂಥದ್ದಲ್ಲ, ನಿಲ್ಲಿಸಿ ಮಾಡಿರುವಂಥದ್ದು ಅನ್ನುವಂಥ ಅನುಮಾನಗಳಿದೆ. ಸೊ ಈ ಹಿನ್ನೆಲೆಯಲ್ಲಿ ತನಿಖೆಯೇ ಆಗಿಲ್ಲ ಅಂತಂದ್ರೆ ಈ ಸರ್ಕಾರ ಕೋಮುವಾದಿ ಕೋಮುವಾದವನ್ನು ನಿಲ್ಲಿಸಿದ್ದೀವಿ ಅಂತಂದ್ರೆ ಹಿಂದುತ್ವ ಸಂಘಟನೆಗಳನ್ನ ತಕ್ಕ ಮಟ್ಟಿಗೆ ಹದ್ದುಬಸ್ತಿಗೆ ತಂದಿದ್ದೀವಿ ಅಂತ ಅಲ್ಲ. ಕೋಮುವಾದವನ್ನು ಆ ರೀತಿ ಹದ್ದುಬಸ್ತಿಗೆ ತರೋದಲ್ಲ. ಕೋಮು ಭಾವನೆಯನ್ನ ಸರ್ಕಾರದ ಮಟ್ಟದಲ್ಲಿ, ಜನರ ಮಟ್ಟದಲ್ಲಿ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡಿದ್ದಾರೆ? ಪೊಲೀಸರ ಈ ರೀತಿಯ ಕೋಮುವಾದಿಗಳ ನಿಲ್ಲಿಸಲಿಕ್ಕೆ ಏನ್ ಮಾಡಿದ್ದಾರೆ?
ಹೌದು, ಆಕ್ಚುಲಿ ಅದು ಎರಡು ಥರ. ಒಂದು, ಕೋಮು ಸಂಘರ್ಷವನ್ನು ಕಡಿಮೆ ಮಾಡಬೇಕು, ಕೋಮು ಸಾಮರಸ್ಯವನ್ನು ಜಾಸ್ತಿ ಮಾಡಬೇಕು.
ಜಾಸ್ತಿ ಮಾಡಬೇಕು.
ಕೋಮು ಸಾಮರಸ್ಯ ನೀವು ಎರಡನ್ನೂ ಅಟ್ ಎ ಟೈಮ್ ಮಾಡಬೇಕು.
ಹೌದು
ಯಾವುದನ್ನೂ ಒಂದು ಮಾಡ್ಲಿ ಮಾಡಿದ್ರೆ ಅದು ಅಷ್ಟು ಪರಿಣಾಮಕಾರಿಯಾಗಿರಲಿಲ್ಲ, ಇರಲ್ಲ.
ಹೌದು.
ಕೋಮು ಸಂಘರ್ಷವನ್ನು ಕಡಿಮೆ ಮಾಡ್ತಾ ಮಾಡ್ತಾನೆ ಜನರಲ್ಲಿ ಕೋಮು ಸಾಮರಸ್ಯ ಮೂಡಲಿಕ್ಕೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಆ ಥರ ಏನು ಮಾಡಿದೆ ಸರ್ಕಾರ?
ಆ ಥರದ್ದು ನಾವು ನಾವು ಹೇಳುವಂಥದ್ದು ಕೋಮು ಸಾಮರಸ್ಯ ಮೂಡಿಸುವಂಥ ಕೆಲಸಗಳನ್ನ ಸರ್ಕಾರ ಯಾವುದು ಮಾಡಿಲ್ಲ.
ಹ್ಮ್
ಆದರೆ ಇವರು ಯಾರು ನಮ್ಮ ಕೆಲವೊಂದು ಸರ್ಕಾರದ ಸಚಿವರುಗಳು ಅಥವಾ ಸರ್ಕಾರದಲ್ಲಿರುವಂಥ ಮುಖಂಡರು ವೈಯಕ್ತಿಕ ವೈಯಕ್ತಿಕವಾಗಿ ಮಾಡಿರ್ಬೋದು.
ಅದೇ ಅದೇ ಸಿ ಸರ್ಕಾರ ಅದು ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ.
ಆ ಥರದ್ದು ಆ ಥರದ್ದು ಆ ಥರದ್ದು ಸ್ವಲ್ಪ ನಮಗೆ ಆಶಾವಾದ ಮೂಡಿಸುವಂಥದ್ದು ಒಂದು ಪ್ರಿಯಾಂಕ್ ಖರ್ಗೆ ಅವರ ಮಾತುಗಳು, ಅವರ ನಡವಳಿಕೆಗಳು, ಈ ಕಡೆಯಿಂದ ಬಿ ಕೆ ಹರಿಪ್ರಸಾದ್ ಅವರ ನಿಲುವುಗಳು ಮತ್ತು ಅವರ ಕಾರ್ಯಚಟುವಟಿಕೆಗಳು ನಮಗೆ ಸ್ವಲ್ಪ ಆಶಾವಾದ ಮೂಡಿಸ್ತದೆ. ಈಗ ಮಂಗಳೂರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಒಂದು ಗಾಂಧಿ ಮತ್ತು ನಾರಾಯಣ ಗುರು ಭೇಟಿಯ ಶತಮಾನೋತ್ಸವವನ್ನು ಆಚರಣೆಯನ್ನು ಮಾಡಲಿಕ್ಕೆ ಬಿ ಕೆ ಹರಿಪ್ರಸಾದ್ ಅವರು ಹೊರಟಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ದೊಡ್ಡ ಬೂಸ್ಟನ್ನು ಒದಗಿಸುತ್ತೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಇದೇನಿದೆ ಸೌಹಾರ್ದ ಪರಂಪರೆ ಏನಿದೆ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡುತ್ತೆ ಮತ್ತು ಆ ರೀತಿಯ ಪ್ರಯತ್ನಗಳನ್ನು ರಾಜ್ಯ ಸರ್ಕಾರ ಅಧಿಕೃತವಾಗಿ ಮಾಡಬೇಕು. ಇದನ್ನ ಬಿ ಕೆ ಹರಿಪ್ರಸಾದ್ ಅವರು ದೊಡ್ಡ ಪ್ರಯತ್ನ ಪಟ್ಟು ಒಂದು ಹದಿನೈದು ಸಾವಿರ ಇಪ್ಪತ್ತೈದು ಸಾವಿರ ಜನವನ್ನು ಸೇರಿಸಿ ಮಾಡುವಂಥ ಆಲೋಚನೆಯಲ್ಲಿದ್ದಾರೆ. ಅದು ಬಹಳ ಒಳ್ಳೆಯ ಕಾರ್ಯಕ್ರಮ. ಇದನ್ನು ಸರ್ಕಾರ ಮಾಡಬೇಕು ನೇರವಾಗಿ. ಗಾಂಧಿ ಮತ್ತು ನಾರಾಯಣ ಗುರುಗಳ ಭೇಟಿ ಏನಿದೆ ಅದು ಈ ಈ ನೆಲಕ್ಕೆ ಈ ನೆಲಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ.
ಹ್ಮ್ ಒಂದು ಬಹಳ ಐತಿಹಾಸಿಕವಾದಂಥ ಒಂದು
ಅದರಲ್ಲೂ ಕರಾವಳಿಯ ಭಾಗಕ್ಕೆ ಅಂತೂ ದೊಡ್ಡ, ಕರಾವಳಿಯ ಶೋಷಿತರಿಗೆ, ಹಿಂದುಳಿದ ವರ್ಗದವರಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಅದನ್ನು ಮತ್ತೆ ನೆನೆಯುವಂತಹ ಕೆಲಸಗಳಾಗಬೇಕು. ಯಾಕೆ ಈ ಭೇಟಿ ಆಯಿತು, ಭೇಟಿಯ ಹಿಂದಿನ ಉದ್ದೇಶಗಳೇನು, ವೈಕಂ ಚಳವಳಿ ಏನಾಯಿತು, ವೈಕಂ ಚಳವಳಿ ಯಾಕೆ ನಡೆಯಿತು, ಅದರ ಹಿಂದಿನ ಕಾರಣಗಳೇನು, ನಾರಾಯಣ ಗುರು ಮತ್ತು ಗಾಂಧೀಜಿಯವರ ಭೇಟಿ ಕರಾವಳಿ ಮೇಲೆ ಬಿದ್ದಂಥ ಪರಿಣಾಮಗಳೇನು, ಇದನ್ನು ಸರ್ಕಾರ ನೇರವಾಗಿ ಮಾಡಬೇಕಾಗಿತ್ತು. ಆದರೆ ಇವತ್ತು ಬಿ ಕೆ ಹರಿಪ್ರಸಾದ್ ಅಂತವರು ಸರ್ಕಾರದ ಭಾಗವಾಗಿದೆ ಭಾಗವಾಗಿರುವಂಥವ್ರು ಅದನ್ನು ಮಾಡಿದ್ದಾರೆ.
ಅಲ್ಲ, ಹಾಗೆ ನೋಡಿದ್ರೆ ನಾರಾಯಣ ಗುರುಗಳು ಗಾಂಧಿ ಮೇಲೇ ಪ್ರಭಾವ ಬೀರಿದಂಥವ್ರು. ಸೊ ಹಾಗಾಗಿ ಅದು ಅದು ಬಹಳ ಸೀರಿಯಸ್ ಆಗಿ ಸರ್ಕಾರ ಗಂ ಪರಿಗಣಿಸ್ಬೇಕು.
ಹೌದೌದೌದೌದು ಹೌದು ಹೌದೌದೌದೌದು ಹೌದೌದು ಹೌದು ಹೌದೌದೌದು ಗಾಂಧೀಜಿ ಅವರು ಗಾಂಧೀಜಿಯವರು ಅದನ್ನು ಹೇಳ್ತಾರೆ.
ಹ್ಮ್
ಗಾಂಧೀಜಿಯವರು ಸುಮಾರು ಕಡೆ ಹೇಳ್ತಾರೆ. ಅದರ ಮರುದಿವಸ ವೈಕಂ ಚಳವಳಿಯಲ್ಲಿ ಬೇ ಶಿವಗಿರಿಯನ್ನ ಭೇಟಿ ಮಾಡಿದ ನಂತರ, ನಾರಾಯಣ ಗುರುಗಳ ಆಶ್ರಮವನ್ನು ಭೇಟಿ ಮಾಡಿದ ನಂತರ ಮರುದಿವಸ ನಾರಾಯಣ ಗುರುಗಳು ಮತ್ತೆ ಹೇಳ್ತಾರೆ, ನಾನು ಗಾಂಧೀಜಿಯವರು ಹೇಳ್ತಾರೆ, ನಾನು ನಾರಾಯಣ ಗುರುಗಳಿಂದ ಪ್ರಭಾವಿತನಾಗಿದ್ದೇನೆ, ನನ್ನ ಆಲೋಚನೆಯ ದಿಕ್ಕನ್ನೇ ಬದಲಿಸಿದರೆ ನಾರಾಯಣ ಗುರುಗಳು ಅಂತ ಹೇಳ್ತಾರೆ. ಅವರು ವರ್ಣಾಶ್ರಮ ಪದ್ಧತಿಯ ಬಗ್ಗೆ, ವರ್ಣಾಶ್ರಮ ವ್ಯವಸ್ಥೆಯ ಬಗ್ಗೆ ಅವರಿಗಿದ್ದಂಥ ಆಲೋಚನೆಗಳೇನಿದೆ ಅದನ್ನು ಅವರು ಬದಲಾವಣೆ ಮಾಡಿದರು. ಅಸ್ಪೃಶ್ಯತೆ, ಮತಾಂತರದ ಬಗ್ಗೆ ಇದ್ದಂಥ ಗಾಂಧೀಜಿಯವರ ಅಭಿಪ್ರಾಯಗಳೇನಿದೆ ಅದೆಲ್ಲವೂ ಕೂಡ ಬದಲಾಗಿದ್ದು ನಾರಾಯಣ ಗುರುಗಳ ಭೇಟಿಯ ನಂತರ. ಇದೆಲ್ಲವನ್ನ ನೀವು ಕರಾವಳಿಗೆ, ಇಡೀ ಕರ್ನಾಟಕಕ್ಕೆ ಹೇಳುವಂಥ ಅವಶ್ಯಕತೆ ಇದೆ. ಅದನ್ನ ಇವತ್ತು ಸರ್ಕಾರ ಮಾಡಬೇಕಾಗಿತ್ತು, ಸರ್ಕಾರ ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ಆದ್ರೆ ಒಂದು ಆಶಾದಾಯಕ ಏನು ಅಂತಂದ್ರೆ, ಅದೇ ನಾನು ಹೇಳಿದಾಗೆ ಸರ್ಕಾರದ ಭಾಗ ಆಗಿರುವಂತವ್ರು ಅದನ್ನು ಮಾಡ್ತಾ ಇದ್ದಾರೆ. ಕೆಲವರಾದ್ರೆ ಯಾರು ಬಿ ಕೆ ಹರಿಪ್ರಸಾದ್ ಅಂತವ್ರು ಮಾಡ್ತಾ ಇದ್ದಾರೆ, ಅದು ಒಳ್ಳೆಯ ಬೆಳವಣಿಗೆ. ಅದನ್ನು ಬಿಟ್ಟು ಸರ್ಕಾರ ಏನು ಮಾಡ್ತಾ ಇಲ್ಲ, ಇದು ಇಂಥದೆಲ್ಲ ಸರ್ಕಾರ ಮಾಡಬೇಕಾಗಿತ್ತು.
ನೋಡಿ, ಇನ್ನೊಂದು, ನೀವು ಈ ಕರಾವಳಿಯಲ್ಲಿ ನಡೆಯುವಂಥ ಕೋಮು ಸಂಘರ್ಷದ ಬಗ್ಗೆ ಒಂದು ಎರಡು ಮೂರು ಹೇಳಿದ್ರಿ. ಆದರೆ ಇವತ್ತಿಗೆ ಏನಾಗಿದೆ ಅಂದರೆ, ಯಾವತ್ತೂ ಕೋಮು ಸಂಘರ್ಷ ಇಲ್ಲದೇ ಇದ್ದಂತಹ ಮಂಡ್ಯದಂತಹ ಜಿಲ್ಲೆನಲ್ಲೂ ಕೂಡ ಈ ಬಾರಿ ಮೊದಲಿಗೆ ನಾಗಮಂಗಲದಲ್ಲಾಯಿತು, ಈ ಸಲ ಮದ್ದೂರಿನಲ್ಲಾಯಿತು. ಅದು ಕಳೆದ ಬಿ ಜೆ ಪಿ ಅವಧಿನ ಶುರುವಾಗಿತ್ತು, ಉರಿಗೌಡ ನಂಜೇಗೌಡ ಅನ್ನೋದೆಲ್ಲ ಶುರು ಮಾಡಿದರು. ಆದರೆ ಈ ಸರ್ಕಾರ ಬಂದು ಅದನ್ನು ಹತ್ತಿಕ್ಬೇಕಾಗಿತ್ತು. ಆದರೆ ನಡೆದವು. ಮೊದಲಿಗೆ ಮಳವಳ್ಳಿಲಿ, ಮಂಡ್ಯದಲ್ಲಿ, ಕೆರಗೋಡಿನಲ್ಲಿ ಹನುಮ ಜಯಂತಿ, ಆಮೇಲೆ ನಾಗಮಂಗಲದ ಘಟನೆ, ಆಮೇಲೆ ಮದ್ದೂರು. ಈ ಈ ಸರ್ಕಾರ ಹಂಗಾದ್ರೆ ಯಾವ ರೀತಿಯಲ್ಲಿ ಭಿನ್ನವಾಗಿದೆ ಅಂತ ಅನ್ಸ ಅಂತ ಅಂತ ಅನ್ಸುತ್ತೆ?
ಇಲ್ಲ ನೋಡಿ, ಸರ್ಕಾರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಇರಬೇಕಾಗಿತ್ತು. ಎಲ್ಲೆಲ್ಲಿ ಕೋಮು ಸೌಹಾರ್ದತೆಯ ಪ್ರದೇಶಗಳಿದೆಯೋ ಅದನ್ನೇ ಮೊದಲು ಆರ್ ಎಸ್ ಎಸ್ ಹಿಂದುತ್ವ ಸಂಘಟನೆಗಳು ಟಾರ್ಗೆಟ್ ಮಾಡುತ್ತೆ, ಅದನ್ನೇ ಟಾರ್ಗೆಟ್ ಮಾಡುತ್ತೆ ಮೊದಲು.
ಹ್ಞೂ ಹೌದು,
ಈಗ ಕರಾವಳಿಯಲ್ಲಿ ಕೋಮು ಸಂಘರ್ಷಗಳು ಎಲ್ಲೆಲ್ಲಿ ನಡೆಯಿತು ಅಂತ ನಾವು ಪಟ್ಟಿ ತೆಗೆದು ನೋಡಿದ್ರೆ, ನಾನೊಂದು ಪಟ್ಟಿ ಮಾಡಿದ್ದೀನಿ, ಪಟ್ಟಿ ತೆಗೆದು ನೋಡಿದ್ರೆ ಆ ಪಟ್ಟಿಯಲ್ಲಿ ಎಲ್ಲವೂ ಕೂಡ ಎಲ್ಲೆಲ್ಲಿ ಸೌಹಾರ್ದತೆಯ ಜಾಗಗಳಿದ್ವು ಅದೇ ಜಾಗದಲ್ಲಿ ನಡೀತೇವೆ. ಈಗ ಉಳ್ಳಾಲದಲ್ಲಿ ಒಂದು ಸಮುದಾಯ ಇದೆ, ಬೆಲ್ಚಡ ಅಂತ ಒಂದು ಸಮುದಾಯ ಇದೆ. ಅಲ್ಲಿ ಬೆಲ್ಚಡರು ಬ್ಯಾರಿ ಭಾಷೆಯನ್ನು ಮಾತಾಡ್ತಾರೆ, ಮುಸ್ಲಿಮರು ಕೂಡ ಬ್ಯಾರಿ ಭಾಷೆಯನ್ನು ಮಾತಾಡ್ತಾರೆ. ಒಂದು ಕಡೆಯಲ್ಲಿ ದರ್ಗಾ ಇದೆ, ಮತ್ತೊಂದು ಕಡೆಯಲ್ಲಿ ಭಗವತಿ ದೇವಸ್ಥಾನ ಇದೆ. ಭಗವತಿ ದೇವಸ್ಥಾನ ಬೆಲ್ಚಡರ ದೇವಸ್ಥಾನ. ಎರಡೂ ಸಮುದಾಯ, ದರ್ಗಾ ಮತ್ತು ಈ ಬೆಲ್ಚಡರ ಭಗವತಿ ದೇವಸ್ಥಾನ ಏನಿದೆ ಅದು ಎರಡೂ ಕೂಡ ಬ್ಯಾರಿ ಭಾಷೆಯನ್ನು ಮಾತನಾಡುವಂಥ ಸಮುದಾಯಗಳು. ಇವರ ಮಧ್ಯೆ ಒಂದು ಅನ್ಯೋನ್ಯತೆ ಇತ್ತು. ಯಾವ ಕಾರಣಕ್ಕೆ? ಭಾಷೆಯ ಕಾರಣಕ್ಕಾಗಿ ಅನ್ಯೋನ್ಯತೆ ಇತ್ತು. ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಅನ್ಯೋನ್ಯತೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಎಂಬತ್ತರ ದಶಕದಲ್ಲಿ ಕೋ ಕೋಮುಗಲಭೆ ಆಗುತ್ತೆ ಅಲ್ಲಿ. ಆ ಕೋಮುಗಲಭೆ ಯಾವ ಕಾರಣಕ್ಕಾಗಿ ಆಗುತ್ತೆ, ಯಾರ ಮಧ್ಯೆ ಆಗುತ್ತೆ ಅಂತಂದ್ರೆ ಬೆಲ್ಚಡರು ಮತ್ತು ಮುಸ್ಲಿಮರ ಮಧ್ಯೆ ಆಗುತ್ತೆ. ಎರಡು ಒಂದು ಬ್ಯಾರಿ ಭಾಷೆಯನ್ನು ಮಾತನಾಡುವಂತಹ ಎರಡು ಸಮುದಾಯಗಳ ಮಧ್ಯೆ ಆಗುತ್ತೆ. ಇದೆ ಅದು ಸಕ್ಸಸ್ ಆಗಲ್ಲ. ಬೆಲ್ಚಡ್ರು ಮತ್ತು ಮುಸ್ಲಿಮರು ಎಚ್ಚೆತ್ಕೊಳ್ತಾರೆ. ಎಚ್ಚೆತ್ಕೊಂಡು ಆ ಹಿಂದುತ್ವ ಕೋಮುವಾದದ ವಿರುದ್ಧ ಅವರು ಹೋರಾಟವನ್ನ ಮಾಡ್ತಾರೆ. ಆನಂತರ ಎರಡೂ ಕಡೆಯಲ್ಲಿ ಶಾಂತಿ ಸಮಾಧಾನ ನಡೆಸುತ್ತೆ. ಆದ್ರೆ ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿರುವಂಥದ್ದು ನೋಡಿ, ಎರಡೂ ಸಮುದಾಯಗಳು ಚೆನ್ನಾಗಿರುವಂತಹ ಒಂದು ಭಾಷೆಯ ಮೂಲಕ ಕೊಂಡಿಯಾಗಿ ಇರುವಂತಹ ಸೇತುವೆಯಾಗಿರುವಂತಹ ಜಾಗ ಜಾಗಗಳು ಅಥವಾ ಸಮುದಾಯಗಳನ್ನು ಆಯ್ಕೆ ಮಾಡಿಕೊಂಡು ಅವರು ಕೋಮುವಾದವನ್ನ ಮಾಡ್ತಾರೆ.
ಹ್ಞೂ
ಅಲ್ಲಿ ನಂತರ ಮದ್ದೂರಲ್ಲಿ ಮೊನ್ನೆ ನಡೆದಂತಹ ಮದ್ದೂರಿನ ಘಟನೆ ನೋಡಿ. ಮದ್ದೂರಲ್ಲಿ ಎಲ್ಲಿ ಜಾಗ, ಯಾವ ಜಾಗದಲ್ಲಿ ಕೋಮುಗಲಭೆ ಆಯಿತು ಅಂತಂದ್ರೆ ಅಲ್ಲೂ ಕೂಡ ದಲಿತ ಮತ್ತು ಮುಸ್ಲಿಂ ಒಗ್ಗಟ್ಟಾಗಿರುವಂತಹ ಐಕ್ಯತೆ ಇರುವಂತಹ ಜಾಗದಲ್ಲೇ ಕೋಮುಗಲಭೆ ನಡೆಯುವಂಥದ್ದು ನಡೆದಿರುವಂಥದ್ದು. ನಾವು ಮದ್ದೂರಲ್ಲಿ ಸುಮಾರು ಜನರ ಹತ್ರ ಮಾತಾಡಿದ್ವಿ.
ನಿಮಗೆ ಇನ್ನೊಂದು ದಲಿತ್ ಅಲ್ಲ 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 ದಲಿತ
ಮದ್ದೂರ ಮದ್ದೂರಲ್ಲಿ. ಅಲ್ಲ, ಇನ್ನು ಮುಗಿಸ್ತೀನಿ. ಮದ್ದೂರಲ್ಲಿ ಮದ್ದೂರಲ್ಲಿ ದಲಿತರು ಮತ್ತು ಮುಸ್ಲಿಮರ ಮಧ್ಯೆ ಎಷ್ಟು ಅನ್ಯೋನ್ಯತೆ ಇದೆ ಅಂತಂದ್ರೆ, ಅಲ್ಲಿನ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಯಾರು ಅಂತ ಕೇಳಿದ್ರೆ ಮುಸ್ಲಿಂ.
ಹ್ಮ್
ಮದ್ದೂರಿನ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಯಾರು ಅಂತ ಕೇಳಿದ್ರೆ ಮುಸ್ಲಿಂ. ಅಂತ ಜಾಗವನ್ನೇ ಕೋಮುಗಲಭೆಗೆ ಆಯ್ಕೆ ಮಾಡ್ಕೊಳ್ತಾರೆ. ಇದು ಸರ್ಕಾರಕ್ಕೆ ಗೊತ್ತಿರ್ಬೇಕು ಇದೆಲ್ಲವೂ ಕೂಡ.
ಅಲ್ಲ, ಆರ್ ಎಸ್ ಎಸ್ನ ಹುನ್ನಾರನ ಇನ್ನೊಂದು ಹೇಳಲೇಬೇಕು ಈ ಸಂದರ್ಭದಲ್ಲಿ. ಏನಂದ್ರೆ, ಅವರು ದಲಿತರು ಮತ್ತು ಮುಸ್ಲಿಮರನ್ನ ಮೊದಲು ಬೇರ್ಪಡಿಸಕ್ಕೆ ಟ್ರೈ ಮಾಡ್ತಾರೆ.
ಹೌದು,
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಬೆಂಗಳೂರಿನಲ್ಲಿ ನಡೆದಂಥ ಈ ಅದು ಕೆ ಜೆ ಹಳ್ಳಿ ಘಟನೆ.
ಹ್ಮ್ ಹೌದೌದೌದು, ಕೆ ಜಿ ಎಲ್ ಡಿ
ಅಲ್ಲೂ ಅಲ್ಲಿ ಸಂಘರ್ಷ ಏರ್ಪಟ್ಟಿದ್ದು ಯಾರ ವಿರುದ್ಧ? ಮುಸ್ಲಿಮರು ಮತ್ತು ದಲಿತರ ವಿರುದ್ಧ ಏರ್ಪಟ್ಟಿದ್ದು ಅನ್ನೋದಕ್ಕಿಂತ ಅದನ್ನು ಏರ್ಪಡಿಸಿದ್ದು, ಅವರಿಬ್ಬರ ನಡುವೆ ಜಗಳವನ್ನು ತಂದಾಕಿದ್ದು, ಕೋಮು ಸಂಘರ್ಷವನ್ನು ಹುಟ್ಟಾಕಿದ್ದು.
ದಲಿತರು. ಹೌದು ಹೌದು ಹೌದು,
ಅಂದರೆ ಅವರಿಬ್ಬರು ಒಂದಾಗಬಾರ್ದು ಅನ್ನೋದು ಆರ್ ಎಸ್ ಎಸ್ನ ಪ್ರಮುಖ ಅಜೆಂಡಾ.
ಎಲ್ಲ ಕಡೆ ಅದನ್ನೇ ಮಾಡ್ತಾರೆ. ಈಗ ಕರಾವಳಿ ಕರಾವಳಿಯಲ್ಲಿ ಕರಾವಳಿಯಲ್ಲಿ ದಲಿತರ ಆರಾಧನಾ ಕೇಂದ್ರಗಳು ಯಾವ್ಯಾವ್ದಿದೆ?
ಅದೇ ಅದೇ ಅದೇ
ಕೊರಗಜ್ಜ ನಡೆಗೆ ನಮ್ಮ ನಡೆಗೆ ಅಂತ ಹೇಳಿ ಹಿಂದುತ್ವ ಸಂಘಟನೆಗಳು ಮಾಡ್ತಾರೆ.
ಹ್ಞೂ
ಕೊರಗಜ್ಜ ಯಾರು? ಕೊರಗಜ್ಜನ ಇತಿಹಾಸ ಏನು? ಕೊರಗಜ್ಜ ಮತ್ತು ಮುಸ್ಲಿಮರ ಮಧ್ಯೆ ಇದ್ದಂಥ ಭಾವೈಕ್ಯತೆಗಳೇನು? ಕೊರಗಜ್ಜದ ಇದ್ರ ಏನಿದೆ, ಅದರ ಆಹಾರ ಪದ್ಧತಿಗಳಿರ್ಬೋದು, ಅದರ ಸಂಸ್ಕೃತಿ ಇರ್ಬೋದು, ದಲಿತರ ಆಹಾರ ಪದ್ಧತಿ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಇದ್ರ ಮಧ್ಯೆ ಇದ್ದಂಥ ಸೌಹಾರ್ದತೆಗಳೇನೇನಿತ್ತು ಅವೆಲ್ಲವನ್ನ ಕೂಡ ಒಡೆಯುವಂಥ ಕೆಲಸವನ್ನ ಬಹಳ ನೀಟಾಗಿ ಮಾಡ್ತಾರೆ. ಕೊರಗಜ್ಜ ನಡಿಗೆ ನಮ್ಮ ನಡಿಗೆ ಅಂತ ಮಾಡೋದು. ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಇದೆ, ಅದು ಮುಸ್ಲಿಮರೇ ಕಟ್ಟಿದಂಥ ದೇವಸ್ಥಾನ. ಅಲ್ಲಿ ಬೇಕು ಅಂತಲೇ ಬಪ್ಪನಾಡು ನಡಿಗೆ ನಮ್ಮ ನಡಿಗೆ ಅಂತ ಮಾಡೋದು ಈ ಹಿಂದೂ ಸಂಘಟನೆಗಳು. ಈ ರೀತಿ ಎಲ್ಲೆಲ್ಲಿ ಭಾವೈಕ್ಯತೆಯ ಕೇಂದ್ರಗಳಿದೆಯೋ ಅದನ್ನೇ ಆರ್ ಎಸ್ ಎಸ್ ಹಿಂದುತ್ವ ಸಂಘಟನೆ ಟಾರ್ಗೆಟ್ ಮಾಡುವಂಥ ಕೆಲಸಗಳನ್ನ ಮಾಡ್ತದೆ. ಅದನ್ನು ತಡೆಯುವಂಥ ಜವಾಬ್ದಾರಿಗಳು ಯಾರ್ದು? ಅಲ್ಲಿ ಅನುಮತಿ ಕೊಡದೇ ಇರೋ ರೀತಿಯಲ್ಲಿ ಈಗ ಕೊರಗಜ್ಜ ನಡಿಗೆ ಅಲ್ಲಿಗೆ ಚಕ್ರವರ್ತಿ ಸೂಲಿಬೆಲೆ ಒಂದು ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ತಡೆಯುವಂಥ ಕೆಲಸವನ್ನು ಯಾರು ಮಾಡಿ ಮಾಡಬೇಕಾಗಿತ್ತು?
ಅಫ್ಕೋರ್ಸ್ ಸ್ಥಳೀಯ ಆಡಳಿತ ಮಾಡಬೇಕು, ಸರ್ಕಾರ ಮಾಡಬೇಕು, ಪೊಲೀಸರು ಮಾಡಬೇಕು.
ಸರ್ಕಾರ ಸರ್ಕಾರಗಳು ಮಾಡಬೇಕಾಗಿತ್ತು ಸರ್ಕಾರಗಳು ಮಾಡಬೇಕಾಗಿತ್ತು, ಮಾಡಿಲ್ಲ. ಭಾಷಣ ಮಾಡ್ಲಿಕ್ಕೆ ಬಿಟ್ರು. ಆನಂತರ ಹಲವಾರು ದೇವಸ್ಥಾನಗಳಿಗೆ ನಮ್ಮ ನಡಿಗೆ ಅಂತಲ್ಲಿ ಯಾಕೆ ಮಾಡಬೇಕು ಅವರು? ಅದನ್ನು ಹಿಂದುತ್ವ ಸಂಘಟನೆಗಳು ಯಾಕೆ ಆಯೋಜನೆ ಮಾಡಬೇಕು? ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಸರ್ಕಾರಗಳು ಯಾಕೆ ಮಾಡಲ್ಲ? ಮತ್ತು ಆ ರೀತಿಯ ಜಾಗೃತಿಯನ್ನು ಯಾಕೆ ಕೊಡಲ್ಲ ಅನ್ನುವಂಥ ಪ್ರಶ್ನೆ ಸರ್ಕಾರದ ಮುಂದೆ ಇದೆ. ಅದು ಸರ್ಕಾರ ಅದನ್ನ ಅದನ್ನು ನೋಡಬೇಕು. ಅದನ್ನು ಆ ಥರ ನೋಡಲ್ಲ ಅವರು. ಅವರು ಕೋಮು ಗಲಭೆಗಳಾದ ನಂತರ ಅದನ್ನು ತಡೆದ್ವೇ ಇಲ್ವಾ ಅಷ್ಟೇ ಪ್ರಶ್ನೆ ಮೇಲೆ.
ಮತ್ತು ಹಂಗಿದ್ರೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸರ್ಕಾರದ ಆಡಳಿತ ವೈಖರಿಗೂ ಅಥವಾ ಅವರ ಕಾರ್ಯಶೈಲಿ ಕಾರ್ಯಶೈಲಿಗೂ ಏನು ವ್ಯತ್ಯಾಸ ಅಂತ ಕಾಣಿಸುತ್ತೆ?
ಅದೇ ಅಷ್ಟೇ. ಒಂದು ಕೋಮು ಗಲಭೆಗಳಾದ ನಂತರ ಅದನ್ನು ತಡೆಯುವಲ್ಲಿ ಸ್ವಲ್ಪ ಕಾಂಗ್ರೆಸ್ಗೆ ಬಿಜೆಪಿಗಿಂತ ಕಾಂಗ್ರೆಸ್ ಬೆಟರ್ ಅನ್ನೋದು ಬಿಟ್ಟರೆ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಅವಧಿಯಲ್ಲಿ ನಡೆಯುವಂಥ ಕೋಮು ಗಲಭೆಗಳಿಗೂ ಬಿಜೆಪಿ ಸರ್ಕಾರದ ಆಡಳಿತ ಅವಧಿಯಲ್ಲಿ ನಡೆಯುವಂಥ ಕೋಮು ಗಲಭೆಗಳಿಗೂ ಯಾವ ವ್ಯತ್ಯಾಸಗಳು ಇಲ್ಲ. ತಡೆಯುವಲ್ಲಿ ಬಿಜೆ ಕಾಂಗ್ರೆಸ್ ಸ್ವಲ್ಪ ಒಂದಡಿ ಮುಂದೆ ಹೆಜ್ಜೆ ಇಡುತ್ತೆ, ಮತ್ತೆ ಜೊತೆಗೆ ಯೋಚನೆ ಮಾಡುವಂಥ ಕ್ರಮಗಳಲ್ಲಿ ಒಂದು ಸ್ವಲ್ಪ ಬೇರೆ ಇರ್ಬೋದು ಅನ್ನುವಂಥದ್ದು ಬಿಟ್ಟರೆ ಬೇರೇನಿಲ್ಲ. ಕೋಮು ಗಲಭೆಗಳು ಆಗುವಂಥದ್ದು ಯಾವುದಕ್ಕೆ? ಕೋಮು ಗಲಭೆಗಳಾಗುವಂಥದ್ದು ದ್ವೇಷ ಭಾಷಣದಿಂದ ಪ್ರಾರಂಭ ಆಗುತ್ತೆ.
ಹೌದು,
ಒಂದೊಂದು ಯಾವುದೇ ಒಂದು ಜಾಗದಲ್ಲಿ ದ್ವೇಷ ಭಾಷಣವನ್ನು ಮಾಡೋದ್ರ ಮೂಲಕ ಕೋಮು ಗಲಭೆ ಪ್ರಾರಂಭ ಆಗುತ್ತೆ. ಹಿಂದೂ ಸಮಾಜೋತ್ಸವಗಳು ಇದೆಲ್ಲವೂ ಕೂಡ ಅದರ ಭಾಗ. ಆದ್ರಿಂದಲೇ ಕರಾವಳಿಯಲ್ಲಿ ಎಷ್ಟು ಹಿಂದೂ ಸಮಾಜೋತ್ಸವ ಜಾಸ್ತಿ ಆದವು ಅಷ್ಟು ಕೋಮು ಗಲಭೆಗಳಿಗೂ ಜಾಸ್ತಿ ಆಯಿತು. ಸರ್ಕಾರ ಈ ದ್ವೇಷ ಭಾಷಣ ನಿಲ್ಲಿಸಲಿಕ್ಕೆ ಏನು ಕ್ರಮ ತೆಗೆದುಕೊಂಡಿದೆ?
ದ್ವೇಷ ಭಾಷಣವನ್ನು ನಿಲ್ಲಿಸುವಂಥದ್ದು ಸರ್ಕಾರದ ಸಾಂವಿಧಾನಿಕ ಜವಾಬ್ದಾರಿ.
ಹೌದು,
ಇದನ್ನು ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳಿದೆ. ಇದೇನು ನಾವು ಹೋರಾಟಗಾರರು, ಪತ್ರಕರ್ತರು, ಚಿಂತಕರು, ಸಾಹಿತಿಗಳು ಹೇಳಿದ್ದನ್ನು ಸರ್ಕಾರ ಕೇಳಬೇಕಾಗಿಲ್ಲ, ಬೇಡ. ಸುಪ್ರೀಂ ಕೋರ್ಟ್ ಹೇಳಿದೆ, ದ್ವೇಷ ಭಾಷಣಗಳನ್ನು ನಿಲ್ಲಿಸುವಂಥದ್ದು ಸ ರಾಜ್ಯ ಸರ್ಕಾರಗಳ ಜವಾಬ್ದಾರಿ, ನೀವು ನಿಲ್ಲಿಸಿ ಅಂತ ಹೇಳಿ ನೂರಾರು ಬಾರಿ ಹೇಳಿದೆ, ಹತ್ತಾರು ಬಾರಿ ಹೇಳಿದೆ.
ಅಫ್ಕೋರ್ಸ್ ಕೋಮು ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾದ್ರೆ ರಾಜ್ಯ ಸರ್ಕಾರ ಕರ್ತವ್ಯ ಅಂದ್ರೆ
ಸರ್ಕಾರ ಸರ್ಕಾರ ಏನು ಮಾಡ್ತಿದೆ ಸರ್ಕಾರ ಏನು ಮಾಡ್ತಾ ಇದೆ? ಮಂಗಳೂರಲ್ಲಿ ಮತ್ತು ಬೇರೆ ಬೇರೆ ಜಾಗದಲ್ಲಿ ಕೋಮು ಗಲಭೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರ ಮೇಲೆ ಎಫ್ ಐ ಆರ್ ದಾಖಲಿಸುತ್ತಾ? ಸುಮೋಟೋ ಎಫ್ I R ಎಷ್ಟು ದಾಖಲಿಸಿದೆ? ದಾಖಲಿಸಿದ ನಂತರ ಅದನ್ನು ಎಷ್ಟು ಫಾಲೋಅಪ್ ಮಾಡಿದೆ? ಶ್ರೀರಂಗಪಟ್ಟಣದಲ್ಲಿ ಪ್ರಭಾಕರ್ ಭಟ್ರು ಬಂದು ಭಾಷಣ ಮಾಡಿದರು. ಭಾಷಣ ಮಾಡಿ ಮುಸ್ಲಿಂ ಹುಡುಗಿಯರಿಗೆ ಗಂಡಂದಿರು ಒಬ್ಬರಲ್ಲ, ದಿನಕ್ಕೊಬ್ಬರು ಗಂಡಂದಿರು ಅಂತ ಹೇಳಿಕೆ ಕೊಟ್ಟರು. ಸರ್ಕಾರ ಸುಮ್ಮನಿತ್ತು. ನಾವು ಒಂದು ತಂಡವನ್ನು ರಚನೆ ಮಾಡಿಕೊಂಡು, ಒಂದು ಪ್ರಜ್ಞಾವಂತರ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಅಲ್ಲಿಗೆ ಅಡ್ವೊಕೇಟ್ ಬಾಲನವರನ್ನ ಕರ್ಕೊಂಡೋಗಿ ಅಲ್ಲಿ ಕೇಸನ್ನು ದಾಖಲಿಸಿ, ಎಫ್ I R ಅನ್ನು ದಾಖಲಿಸಿ, ಆನಂತರ ಅಲ್ಲೇ ನ್ಯಾಯಾಲಯದಲ್ಲಿ ದೂರುದಾರರ ಪರವಾಗಿ ಬಾಲನವರು ಉಚಿತವಾಗಿ ವಾದವನ್ನು ಮಂಡಿಸುವಂತೆ ಮಾಡಿ ಇಲ್ಲಿಂದ ನಾವು ಅವ್ರನ್ನ ಕರ್ಕೊಂಡೋಗಿ ಎರಡು ಮೂರು ದಿವಸ, ನಾಲ್ಕೈದು ದಿವಸ ನಮ್ಮದೇ ಖರ್ಚಲ್ಲಿ ನಮ್ಮದೇ ಸಮಯವನ್ನು ತಗೊಂಡು ಅಲ್ಲಿ ಹೋಗಿ ಫೈಟ್ ಮಾಡಿ ಅವರಿಗೆ ಜಾಮೀನು ಕೊಡದಂತೆ ಅರ್ಜಿಯನ್ನು ಹಾಕಿ ಸುದೀರ್ಘವಾಗಿ ಅವರ ಜಾಮೀನು ಅರ್ಜಿಯನ್ನು ಎಳೆದ್ವಿ. ಆನಂತರ ಅವರು ಹೈಕೋರ್ಟಿಗೆ ಬಂದರು. ಹೈಕೋರ್ಟಲ್ಲಿ ಕೂಡ ನಾವು ಎಂಟ್ರಾದ್ವಿ, ನಮ್ಮ ತಂಡ ಎಂಟ್ರಾಯ್ತು. ಬಾಲನವರು ಮತ್ತೆ ವಾದವನ್ನು ಮಂಡಿಸಿದ್ರು. ರಾಜ್ಯ ಸರ್ಕಾರ ಏನು ಮಾಡ್ತು? ನಾವು ಪ್ರಭಾಕರ್ ಭಟ್ರನ್ನ ಬಂಧಿಸಲ್ಲ ಅಂತ ಹೇಳ್ತು. ಈ ಪ್ರಜ್ಞಾವಂತ ವಲಯ, ನಮ್ಮ ವಲಯ ಏನಿದೆ, ಇದು ಎಫರ್ಟ್ ಹಾಕಿದಂಥ ಎಫರ್ಟ್ ಎಲ್ಲವೂ ಕೂಡ ನೀರಲ್ಲಿ ಹೋಮ ಇಟ್ಟಂಗೆ.
ಹ್ಮ್
ನಾವು ಪ್ರಭಾಕರ್ ಭಟ್ರ ದ್ವೇಷ ಭಾಷಣಕ್ಕೆ ಜಾಮೀನು ಸಿಗಬಾರ್ದು, ತಡೆಯಾಜ್ಞೆ ಸಿಗಬಾರ್ದು ತನಿಖೆಗೆ ಅಂತೇಳಿ ನಾವು ಪ್ರಯತ್ನ ಮಾಡಿದ್ರೆ ಸರ್ಕಾರ ಹೈಕೋರ್ಟಲ್ಲಿ ಬಂದು ನಾವು ಅವ್ರನ್ನ ಬಂಧಿಸಲ್ಲ ಅಂತ ಹೇಳುತ್ತೆ. ಸರ್ಕಾರ ಜವಾಬ್ದಾರಿ ಇತ್ತು ಅವರಿಗೆ ಸ್ಟೇ ಸಿಗದಂಗೆ, ಅವರಿಗೆ ಜಾಮೀನು ಸಿಗದಂತೆ ಮಾಡುವಂಥದ್ದು, ಮಾಡಿಲ್ಲ ಅದನ್ನು.
ಹೌದು
ಹರೀಶ್ ಪೂಂಜಾ ಅವರು ಬೆಳ್ತಂಗಡಿಯಲ್ಲೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ಶಾಸಕರು, ಬಿಜೆಪಿ ಎಂ ಎಲ್ ಎ, ಮುಸ್ಲಿಮರು ಕಂಟ್ರಿ ಬ್ಯಾರಿಗಳು, ಅವರು ವಿಧ್ವಂಸಕ ಕಾರ್ಯಕೃತ್ಯಗಳನ್ನು ಮಾಡ್ತಾರೆ ಅಂತೇಳಿ ಭಾಷಣವನ್ನು ಮಾಡಿದರು. ಅದರ ಮೇಲೆ ಮಸೀದಿ ಅಧ್ಯಕ್ಷರು ದೂರನ್ನು ದಾಖಲಿಸಿದರು. ಆ ದೂರಿನ ಆಧಾರದ ಮೇಲೆ ಅವರು ದೂರನ್ನ ದೂರಿನ ಎಫ್ I R ಮೇಲೆ ಅವರು ಹೈಕೋರ್ಟ್ಗೆ ಬಂದಾಗ ನಾವು ಮಸೀದಿ ಅಧ್ಯಕ್ಷರನ್ನ ಬೆಂಗಳೂರಿಗೆ ಕರೆಸಿ ಆನಂತರ ಅವರ ಅವರ ವಕಾಲತನ್ನು ತೆಗೆದುಕೊಂಡು ನಾವು ಒಂದು ತಂಡ ಏನಿದೆ ಬೆಂಗಳೂರಿನಲ್ಲಿ ಕಾರ್ಯಾಚರಣೆ ಮಾಡೋದು ಒಂದು ಸಣ್ಣ ತಂಡ ನಮ್ಮದು. ನಾವೇನು ಮಾಡಿದ್ವಿ, ಹೈಕೋರ್ಟಲ್ಲಿ ಮತ್ತೆ ಎಪೇರ್ ಆದ್ವಿ. ಎಪೇರ್ ಆಗಿ ಇಲ್ಲ ಇಲ್ಲ ಬಾಲನವರನ್ನು ನಿಲ್ಲಿಸಿ ಅವರಿಗೆ ಜಾಮೀ ತಡೆಯಾಜ್ಞೆಯನ್ನು ಕೊಡಬಾರ್ದು ಅಂತ ಹೇಳಿ ಬಾಲನವರು ವಾದ ಮಾಡಿದರು. ತಡೆಯಾಜ್ಞೆ ಸಿಕ್ತು, ಸರ್ಕಾರ ಸರಿಯಾದ ರೀತಿಯಲ್ಲಿ ಕಾಪರೇಟ್ ಮಾಡಿಲ್ಲ, ತಡೆಯಾಜ್ಞೆ ಸಿಕ್ತು. ಸ್ಟೇ ವೆಕೆಟ್ ಅರ್ಜಿಯನ್ನು ಸರ್ಕಾರ ಹಾಕಬೇಕು, ಸ್ಟೇ ಇದೆ ಅದನ್ನು ವೆಕೆಟ್ ಮಾಡಿ ನಮಗೆ ತನಿಖೆ ಮಾಡಬೇಕು ಅಂತೇಳಿ ಹೈಕೋರ್ಟ್ಗೆ ಹಾಕಬೇಕು.
ಹ್ಮ್ ಹೌದು, ಹಾಕ್ಬೇಕು
ಸರ್ಕಾರ ಸ್ಟೇ ವೆಕೆಟ್ ಅಪ್ಲಿಕೇಶನ್ ಹಾಕಿಲ್ಲ. ನೋಡಿದ್ವಿ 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 ನಾವು ನಮ್ಮ ತಂಡ ಏನಿದೆ ಒಂದು ಸ್ಟೇ ವೆಕೆಟ್ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ಬಾಲನವರು ಸ್ಟೇ ವೆಕೆಟ್ ಅಪ್ಲಿಕೇಶನ್ ಹಾಕಿದ್ರು. ಇಲ್ಲಿವರೆಗೂ ಕೂಡ stay application vaca stay vacate application ಏನಿದೆ ಅದು ಇಲ್ಲಿವರೆಗೂ ಕೂಡ ಕೋರ್ಟ್ ಮುಂದೆ ವಿಚಾರಣೆಗೆ ಬಂದಿಲ್ಲ.
ವಿಕೆಟ್ಗೆ.
ಯಾಕಂತಂದ್ರೆ ಯಾವಾಗೆಲ್ಲ ಡೇಟ್ ಬರುತ್ತೋ ವಿಚಾರಣೆಗೆ ಆ ದಿವಸ ಸರ್ಕಾರವೇ ಬಂದು ಡೇಟ್ ತಗೊಳುತ್ತೆ, ಮುಂದೂಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ.
ಹ್ಮ್
ಸರ್ಕಾರಕ್ಕೆ ಏನಿದೆ ಅಲ್ಲಿ ಕೆಲಸ? ನಾವು ಸ್ಟೇ ವೆಕೇಟ್ ಅಪ್ಲಿಕೇಶನ್ ಮೇಲೆ ವಾದ ಮಾಡ್ತಾ ಇರುವಂಥವ್ರು ಬಾಲನವರು, ಸರ್ಕಾರಕ್ಕೇನು ಕೆಲಸ ಇಲ್ಲ. ಆದರೂ ಕೂಡ ಸರ್ಕಾರ ಡೇಟ್ ತಗೊಳುತ್ತೆ. ಕೊನೆಗೆ ಎಲ್ಲಿವರೆಗೆ ಅಂತಂದ್ರೆ ಆರೋಪಿ ಹರೀಶ್ ಪೂಂಜಾ ವಕೀಲರು ಮತ್ತು ಸರ್ಕಾರದ ವಕೀಲರು ಇಬ್ಬರು ಸೇರಿ ಡೇಟನ್ನು ತಗೋತಾರೆ.
ಹ್ಞೂ ಹ್ಞೂ
ಇದು ಆರ್ಡ್ರಲ್ಲಿ ಮೆನ್ಷನ್ ಆಗಿದೆ, ಜಾಯಿಂಟ್ಲಿ ಪ್ರೇ ಟೈಮ್ ಅಂತ. ಆರೋಪಿ ವಕೀಲರು ಮತ್ತು ಸರ್ಕಾರದ ವಕೀಲರು ಜಾಯಿಂಟ್ಲಿ ಪ್ರೇ ಟೈಮ್ ಅಂತೇಳಿ ಡೈಲಿ ಆರ್ಡ್ರಲ್ಲಿ ಜಡ್ಜ್ ಮೆನ್ಷನ್ ಮಾಡ್ತಾರೆ. ಈ ರೀತಿ ಯಾವ ನಾವೊಂದು ಒಂದು ಹತ್ತು ಹದಿನೈದು ಕೇಸ್ಗಳನ್ನು ಈ ರೀತಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ, ನಾವು ಈ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ಯಾವ ದ್ವೇಷ ಭಾಷಣಗಳಿಗೆ ಜಾಮೀನು ಸಿಗಬಾರ್ದು, ಸ್ಟೇ ಸಿಗಬಾರ್ದು, ಸ್ಟೇ ವೆಕೆಟ್ ಆಗಬೇಕು ಅಂತೇಳಿ ಯಾವ ಪ್ರಕರಣದಲ್ಲೂ ಕೂಡ ಸರ್ಕಾರ ನಮಗೆ ಸಹಕಾರ ನೀಡ್ತಾ ಇಲ್ಲ. ಯಾವ ಪ್ರಕರಣದ ಸರ್ಕಾರ ಜವಾಬ್ದಾರಿ ಅವರೇ ಮಾಡಬೇಕಾಗಿತ್ತು, ಅವ್ರು ಮಾಡ್ತಾ ಇಲ್ಲ.
ಹೌದು.
ಒಂದು ಪ್ರಜ್ಞಾವಂತ ವಲಯ, ಒಂದು ಸಣ್ಣ ತಂಡವಾಗಿ ಅವ್ರದ್ದು ಯಾವುದೇ ಪ್ರತಿಫಲಾಕ್ಷಿ ಇಲ್ಲದೆ ಮಾಡ್ತಾ ಇದೆ, ಅವ್ರಿಗೆ ಸಪೋರ್ಟ್ ಮಾಡೋಣ ಅನ್ನುವಂಥದ್ದು ಕೂಡ ಸರ್ಕಾರದ ವಕೀಲರಲ್ಲಿ ಅಥವಾ ಸರ್ಕಾರದಲ್ಲಿ ಇಲ್ಲ ಅಂತಂದ್ರೆ ಇವರು ದ್ವೇಷ ಭಾಷಣವನ್ನು ಹೇಗೆ ನಿಲ್ಲಿಸ್ತಾರೆ? ನಾನೊಂದು ಪಟ್ಟಿ ಮಾಡಿದ್ದೀನಿ, ಒಂದು ಮೂವತ್ತೊಂಬತ್ತು ಪ್ರಕರಣಗಳು ಒಂದು ವರ್ಷದಲ್ಲಿ ದ್ವೇಷ ಭಾಷಣಗಳಿಗೆ ಮೂವತ್ತೊಂಬತ್ತು ಪ್ರಕರಣಗಳಿಗೆ ಈ ಹೈಕೋರ್ಟ್ ಸ್ಟೇ ಕೊಟ್ಟಿದೆ.
ಹ್ಞೂ
ಹೈಕೋರ್ಟ್ ತಪ್ಪಲ್ಲ, ಹೈಕೋರ್ಟ್ಗೆ ಯಾಕೆ ಇವರು ವಿವರಣೆಯನ್ನು ಕೊಟ್ಟಿಲ್ಲ, ಸ್ಟೇ ಕೊಡಬಾರ್ದು ಅನ್ನೋದಕ್ಕೆ ಕಾರಣಗಳನ್ನು ಯಾಕೆ ಕೊಟ್ಟಿಲ್ಲ?
ಗೊತ್ತಾಯ್ತು. ಹ್ಞೂ
ಈಗ ಪ್ರಭಾಕರ್ ಭಟ್ರ ಮೇಲೆ ಹದಿಮೂರು ಕೇಸ್ಗಳಿದೆ, ಹದಿಮೂರು ಕೇಸ್ಗಳಲ್ಲಿ ಷರತ್ತುಗಳಿದೆ. ಆ ಷರತ್ತುಗಳನ್ನು ಉಲ್ಲಂಘನೆ ಮಾಡಿನೇ ಮತ್ತೊಂದು ಪ್ರಕರಣ ಮಾಡ್ಲಿಕ್ಕೆ ಸಾಧ್ಯ, ಅವರು ಮತ್ತೊಂದು ಕ್ರೈಮ್ ಮಾಡ್ಲಿಕ್ಕೆ ಸಾಧ್ಯ.
ಹ್ಞೂ ಹೌದು
ಉಲ್ಲಂಘನೆ ಮಾಡಿದ್ರೆ ಕ್ರೈಮ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಕ್ರೈಮ್ ಮಾಡಿ ಅಂತೇಳಿ ಯಾವ ಷರತ್ತು ಕೂಡ ಇರಲ್ಲ. ನೀವು ಮತ್ತೆ ಈ ಪುನರಾವರ್ತನೆ ಮಾಡಬಾರ್ದು ಅನ್ನುವಂಥ ಷರತ್ತು ಎಲ್ಲ ಕ್ರೈಮ್ ಜಾಮೀನಲ್ಲೂ ಕೂಡ ಇರುತ್ತೆ.
ಹೌದು. ಹ್ಞೂ
ಅದನ್ನು ಉಲ್ಲಂಘನೆ ಮಾಡಿನೇ ಮತ್ತೊಂದು ಕ್ರೈಮ್ ಮಾಡ್ಲಿಕ್ಕೆ ಸಾಧ್ಯ. ಎಲ್ಲೂ ಕೂಡ ಇದನ್ನು ಸರ್ಕಾರ ಯಾಕೆ ಕೋರ್ಟ್ನ ಗಮನಕ್ಕೆ ತರಲ್ಲ? ನಾವೀಗ ಪುತ್ತೂರಲ್ಲಿ ಮೊನ್ನೆ ಪ್ರಕರಣ ದಾಖಲಾಯಿತು ಪ್ರಭಾಕರ್ ಭಟ್ ಮೇಲೆ, ಆವಾಗಲೂ ಈಶ್ವರಿ ಪದ್ಮುಂಜ ಅವರು ದೂರು ಕೊಟ್ಟರು. ನಾವು ನಮ್ಮ ವಕೀಲರು ಆವಾಗ ಡಿಟೇಲ್ ಆದಂಥ ಅಬ್ಜೆಕ್ಷನ್ ಅನ್ನು ಹಾಕಿದ್ರು. ಇಲ್ಲಿವರೆಗೂ ಕೂಡ ಜಾಮೀನಾಗಿಲ್ಲ ಅವರಿಗೆ. ನಾಡಿದ್ದು ಇಪ್ಪತ್ತೇಳಕ್ಕೆ ಡೇಟ್ ಹೋಗಿದೆ. ಸುಮಾರು ಒಂದು ತಿಂಗಳಾಯ್ತು ಅವ್ರು ಅರ್ಜಿ ಹಾಕಿ ಜಾಮೀನಿಗೆ, ಇಲ್ಲಿವರೆಗೂ ಕೂಡ ಪ್ರಭಾಕರ್ ಭಟ್ರಿಗೆ ಜಾಮೀನಾಗಿಲ್ಲ. ಬಲವಂತ ಕ್ರಮ ಬೇಡ ಅನ್ನುವಂಥದ್ದು ಬಿಟ್ಟರೆ ರೆಗ್ಯುಲರ್ ಜಾಮೀನಾಗಿಲ್ಲ.
ಹ್ಞೂ
ಅದಕ್ಕೆ ಕಾರಣ ಸರ್ಕಾರ ಅಲ್ಲ.
ಆ ಬಲವಂತದ ಕ್ರಮ ಬೇಡ ಅನ್ನೋದು ಈಗ ತಮಾಷೆ ಆಗ್ಬಿಟ್ಟಿದೆ ಅದು.
ಹೌದು, ಅದಕ್ಕೆ ಸರ್ಕಾರ ಕಾರಣ ಅಲ್ಲ. ಅದಕ್ಕೆ ಆ ಇಲ್ಲಿವರೆಗೂ ಕೂಡ ಪ್ರಭಾಕರ್ ಭಟ್ರಿಗೆ ಜಾಮೀನು ಆಗಿಲ್ಲ ಅಂತಂದ್ರೆ ಅದಕ್ಕೆ ನಮ್ದೊಂದು ಸಣ್ಣ ಪ್ರಜ್ಞಾವಲಯ ತಂಡ ಏನಿದೆ ಆ ತಂಡ ಕಾರಣ, ನಮ್ಮ ವಕೀ ನಮ್ಮ ಜೊತೆ ಇರುವಂಥ ವಕೀಲರ ತಂಡ ಕಾರಣವೇ ಹೊರತು ಸರ್ಕಾರ ಕಾರಣ ಅಲ್ಲ. ಈ ರೀತಿ ಜಾಮೀನು ನಮಗೆ ಒಂದು ಸಣ್ಣ ತಂಡಕ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದನ್ನ ಒಂದು ಸರ್ಕಾರಕ್ಕೆ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಮಾಡ್ಬೋದಲ್ವಾ? ಅದನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು.
Thank you Naveen. ವೀಕ್ಷಕರೇ, ಇಷ್ಟೊತ್ತು ಕೋಮು ಸಂಘರ್ಷಗಳ ವಿಷಯದಲ್ಲಿ ಈ ಸರ್ಕಾರ ಹೇಗೆ ನಡ್ಕೊಳ್ತಿದೆ ಅನ್ನೋದ್ರ ಬಗ್ಗೆ ನವೀನ್ ಭಾಳ ಚೆನ್ನಾಗಿ ವಿವರ ವಿವರಿಸಿದರು. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, bell button bell button press ಮಾಡಿ. ಜೊತೆಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.